ನಮಸ್ಕಾರ ಎಲ್ಲರಿಗೂ, udbhav YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಏನಪ್ಪ ಇಬ್ರು ಕೂತ್ಕೊಂಡು ಏನು ಇವತ್ತು ಟಾಪಿಕ್ ತಂದವ್ರು ಏನು ಮಾಡ್ತಾ ಇದ್ದೀರಾ? ಇವತ್ತಿನ ಟಾಪಿಕ್ಕು ಮನೆ ಎಷ್ಟಾಯಿತು, ಎಲ್ಲಿ ತೊಗೊಂಡ್ರಿ, ಯಾವ ಲೊಕೇಶನಲ್ಲಿ ಅದೇ, ಯಾಕೆ ಮನೆ ತೊಗೊಂಡ್ರಿ ಅನ್ನೋ ಕೆಲವೊಂದು ಕಾಮೆಂಟ್ ಮಾಡ್ತಾ ಇದ್ರಲ್ಲ.
ಅಂತ ಕೆಲವೊಬ್ರು ಕಮೆಂಟ್ ಎಲ್ಲಿ ಯಾವ ಊರಲ್ಲಿ ತೊಗೊಂಡಿದ್ರಿ ಏನು ಅಂತೆಲ್ಲ ಕೇಳ್ತಾ ಇದ್ರಿ. ನಾವು ಹೇಳಿರಲಿಲ್ಲ, ಇನ್ನೂ ಸುಮಾರಷ್ಟು ಸಬ್ಸ್ಕ್ರೈಬರ್ಸ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ
ಹಾಗಾಗಿ ಹೇಳೋಣ ಇವತ್ತು ಎಷ್ಟಾಯಿತು ಅಮೌಂಟು, ಎಲ್ಲಿ ತೊಗೊಂಡಿದ್ದೀವಿ, ಮೆಸರ್ಮೆಂಟ್ ಎಷ್ಟು, ಆಮೇಲೆ ಯಾವ ಫುಲ್ ಕ್ಯಾಶ್ ಕೊಟ್ಟಿದ್ದೀವಾ, ಲೋನ್ಗೆ ಹೋಗಿದ್ದೀವಾ, ಮನೆ ಏನೇನೆಲ್ಲ ಇನ್ಕ್ಲೂಡ್ ಆಗಿತ್ತು, ನಾವು ಮನೆಗೆ ಬಂದಮೇಲೆ ಏನು ಮಾಡಿಸ್ಕೊಂಡಿದ್ದೀವಿ ಅನ್ನೋದನ್ನೆಲ್ಲ ಇವತ್ತಿನ ವೀಡಿಯೋದಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೀವಿ. ಈ ವಿಡಿಯೋನ ಫುಲ್ ನೋಡಿದ್ರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಎಲ್ಲ ಇನ್ಫಾರ್ಮ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.
ಸ್ಕಿಪ್ ಮಾಡ್ದೇ ನೋಡಿ ನೋಡಿ.
ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ನೋಡಿ ಮಾಡದೆ ನೋಡೋರೆ ತುಂಬ ಜನ ಇದ್ದಾರೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹ್ಞೂ ದಯಮಾಡಿ ನಮಗೂ ನಿಮಗೆ ಹೆಲ್ಪ್ ಆಗುತ್ತೆ, ನಮ್ಮದು ಒಂದು ಕುಟುಂಬ ಅಂತ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ
ನೀವೆಲ್ಲ ಈಗ ನಮ್ಮ ಕುಟುಂಬ ಇದ್ದಂಗೆ.
ನಮಗೆ ನೂರೇ ಜನ ನೋಡಿದ್ರು ಅಷ್ಟು ಜನ ನೋಡೋರಿದಾರಲ್ಲ ಅಂತ ಖುಷಿನೇ ನಮಗೆ.
ಹಾಂ
ಎಷ್ಟು ಜನ ನೋಡಿದ್ರು ಖುಷಿನೇ.
ನೋಡು, ಹಾಗಾಗಿ ನೀವು ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿ ಅಂತ ಹೇಳ್ತಾ, ನೋಡಿ ಮೊದಲಿಗೆ ಇದಿರೋದು ಲೊಕೇಶನ್ ಹೇಳ್ತೀನಿ. ಕೆ ಆರ್ ನಗರ. ಕೆ ಆರ್ ನಗರದಲ್ಲಿ ಎ ಬ್ಲ್ಯಾಕ್ ಹೈಸ್ಕೂಲ್ ಅಂತ ಬರ್ತದೆ. ಅಲ್ಲಿ ಕೆಮ್ಮಣ್ಣುಗುಂಡಿ ಅಂತ ಕರಿತಿದ್ರಂತೆ ಮೊದಲು. ನಾವು ಇಲ್ಲಿಗೆ ಬಂದು ಗುರುಪ್ರವೇಶ ಮಾಡಿದ್ಮೇಲೆ ಗೊತ್ತಾಗಿದ್ದು ಇದನ್ನು ಕೆಮ್ಮಣ್ಣುಗುಂಡಿ ಅಂತ ಕರೀತಾರೆ ಅಂತ. ಇಲ್ಲಿ ಇಟ್ಕೆ ಫ್ಯಾಕ್ಟ್ರಿ ಇತ್ತು. ಇಟ್ಕೆ ಫ್ಯಾಕ್ಟ್ರಿ ಹಿಂಭಾಗ ಅಲ್ಲಿ ಚಾಮುಂಡೇಶ್ವರಿ ಲೇಔಟ್ ಅಂತ ಮಾಡೋರೆ, ಅಲ್ಲಿ ನಾವು ತೊಗೊಂಡಿರೋದು. ಇದ್ರ ಪಕ್ಕ ಇನ್ನು ಸ್ವಲ್ಪ ಮುಂದೆ ಹೋದರೆ ಚಂದ್ರಶೇಖರ್ ಲೇಔಟ್ ಅದ, ಅದ್ರ ಮೇಲೆ ಈಶ್ವರ ನಗರ ಅದೇ. ಇನ್ನು ಲೆಫ್ಟ್ ಹಿಂದೆ ಹೋದರೆ ನಮಗೆ ರೈಲ್ವೆ ಸ್ಟೇಷನ್ ತುಂಬ ಹತ್ರ ಅದೇ. ಇಲ್ಲೇ
ನಾವು ಕೆ ನಗರನೇ ತಗೋತೀವಿ ಅನ್ನೋದಿದ್ರೆ ಇನ್ನೂ ಬೇಗನೆ ಮಾಡ್ಬೋದಿತ್ತು.
ಕೆ ಆರ್ ನಗರದಿಂದ ಅಲ್ಲಲ್ಲ ಲೊಕೇಶನ್ ಹೇಳ್ಬಿಡ್ತೀನಿ. ಬಸ್ ಸ್ಟ್ಯಾಂಡ್ಗೆ ಇಲ್ಲಿಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಒಂದು ಎಂಟುನೂರು ಆಗುತ್ತೆ, ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಗೆ. ಈ ಲೊಕೇಶನಲ್ಲಿ ಈಗ ತೊಗೊಂಡಿದ್ದೀವಿ. ತಗೊಳ್ಳೋ ಕಾರಣ ಏನು ಅಂತ ಹೇಳಿದ್ರೆ, ನಾವು ಸದ್ಯದಲ್ಲಿ ಮನೆ ತಗೊಳ್ಳೋ ಐಡಿಯಾ ಅಂತೂ ಖಂಡಿತ ನಮಗಿರಲಿಲ್ಲ.
ನಾವು ಮೈಸೂರಲ್ಲಿ ಸೈಟ್ ನೋಡ್ತಾನೇ ಇದ್ವು. ಹೆಚ್ಚು ಕಮ್ಮಿ ನಾವು ಮದುವೆ ಆದಾಗಿಂದನೂ ನೋಡಿ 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 ಏನು ತಗೊಳಕ್ಕಾಗದೆ ನಾವು ವಾಪಸ್ ಬರ್ತಿದ್ದೋ.
ಸೈಟು ಒಂದು ಹದಿನೈದು ಇಲ್ಲ ಇಲ್ಲ ಒಂದೈದು ಸರಿ ಒಂದೈದು ಸರಿ ಸೈಟ್ ನೋಡೋಕೆ ಹೋಗಿದ್ದೇವೆ ನಮ್ಮ ಮದುವೆ ಆದಮೇಲೆ. ಹೋಗೋದು, ಒಂದಿನ ಹೋಗೋದು, ನೋಡ್ಕೊಳ್ಳೋದು, ಏ ಇದು ನಮ್ಮ ಬಜೆಟಿಗೆ ಬರೋಲ್ಲ ಅಥವಾ ಏನೋ ಅಂದ್ಬಿಡೋದು, ಸ್ಟಾಪ್ ಮಾಡ್ಬಿಡು, ಒಂದು ದಿನಕ್ಕೆ ಸ್ಟಾಪ್ ಮಾಡೋವು.
ಹಾಂ ಅಂದ್ಬಿಡೋದು, ಮತ್ತೆ ಸ್ಟಾಪ್ ಮಾಡಿಬಿಡೋದು. ಈ ಸಲ ಅಂತೂ ಕೈಲಿ ಒಂದು ರೂಪಾಯಿ ದುಡ್ಡಿಲ್ಲ. ಸೀರಿಯಸ್ ಆಗಿ ನಿಜ ಹೇಳ್ತಾ ಇದ್ದೀನಿ, ಕೈಲಿ ಒಂದು ರೂಪಾಯಿ ದುಡ್ಡಿಲ್ಲ, ಸಾಲ ಇದೆ. ಆದ್ರೂ ಈ ಸಲ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟು ಹ್ಞೂ ಡಿಸೈಡ್ ಮಾಡಿದ್ದು.
ಸುಮಾರು ಸರಿ ಒಳ್ಳೆ ಒಟ್ಟಿನಲ್ಲಿ ಏನಾರು ಒಂದು ತಗೋಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಕೊಂಡು ಹೋಗಿದ್ದು. ಒಂದು ನಾಲ್ಕು ಸರಿ ಏನೋ ಐದು ಸರಿನೇ ಹೋಗಿದ್ದೀವಿ. ಸುಮಾರು ಲೇಔಟ್ಗಳು ನೋಡ್ದೋ, ಕಟ್ಟೋದು ಇಷ್ಟು ಕಟ್ಟಿದ್ರಾಗಿದೆ, ದೂರ ಇದೆ, ಇಲ್ಲಿಗೆ ಯಾರು ತಗೋತಾರೆ ಅನ್ನೋದು ಒಂದು ಮೈಂಡ್ ಇತ್ತು.
ಹ್ಞೂ
ಇದ್ರ ಜೊತೆಗೆ ನಾವು ಫಿಕ್ಸೇ ಆಗಿತ್ತಿಲ್ಲ ಅನ್ಕ ಇಂಥ ಪ್ಲೇಸ್ ಅಂತ. ಒಟ್ಟಿನಲ್ಲಿ ಮೈಸೂರು ಮೈಸೂರು ಅನ್ಕೊಂಡು ಮಾತ್ರ ಇದ್ದಿದ್ದು ಅಷ್ಟೇನೆ.
ನಂಗೆ ಮೈಸೂರು ಆಸೆ ಇದ್ದಿದ್ದು. ಈಗಲೂ ಒಂದಷ್ಟು ಜನ ಅನ್ಕೊಂಡಿರ್ತಾರೇನೋ ಗೊತ್ತಿಲ್ಲ, ಓ ಮೈಸೂರಲ್ಲಿ ತಗೋಬೇಕು, ಮೈಸೂರಲ್ಲಿ ಹಾಂ ಮೈಸೂರಲ್ಲಿ ತಗೋಬೇಕು, ಮೈಸೂರಲ್ಲಿ ತಗೋಬೇಕು ಅನ್ಕೊಂಡಿದ್ದೆ.
ಹಾಂ, ಯಾಕೆಂದ್ರೆ ನಾನು ಮೇಡಮ್ ಅವ್ರು ಹೇಳ್ಕೊಂಡಿರ್ತಾರೆ. ಹ್ಞೂ,
ಓ ಮೈಸೂರು ಮೈಸೂರು ಅಂದ್ಬಿಟ್ಟು ಕೊನೆಗೆ ನಗರಕ್ಕೆ ಬಂದ್ಲು ಅಂತ ಅನ್ಕೊಂಡಿರ್ತಾರೇನೋ. ನಾವು ಆಸೆ ನಾವು ದೊಡ್ಡದೇ ಇರುತ್ತೆ ಆಸೆ ಪ್ರತಿಯೊಬ್ರಿಗೂ.
ಈಗಲೂ ಆಸೆ ಇದೆ ಮೈಸೂರಲ್ಲಿ ಅಂತಲ್ಲ, ಬಟ್
ಹ್ಮ್ ಆದರೆ ನಮ್ಮ ಬಡ್ಜೆಟಿಗೆ, ನಮ್ಮ ಅವಶ್ಯಕತೆ ನೋಡಿಕೊಂಡು, ನಮ್ಮ ಯೋಗ್ಯತೆ ನೋಡಿಕೊಂಡು ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ಎಲ್ಲನೂ ನೋಡಿಕೊಂಡು ನಮ್ಗೆ ಎಲ್ಲಿ ಬಂದಿದೆಯೋ ಅಲ್ಲಿ ಮಾಡಿದ್ದೀವಿ.
ಮಾಡಬೇಕು. ಇಲ್ಲ, ನನಗೆ ಓದನಾಗ ಅನಿಸ್ತಿತ್ತು ಕ್ಯಾನಾರದಲ್ಲೇ.
ಆಸೆ ಇದೆ.
ನಾನು ನೇಟಿವ್ ಇಲ್ಲೇ ಅಣ್ಣ, ಕ್ಯಾನಾರದಲ್ಲೇ ಓದಿದ್ದು. ಪಿ ಯು ಸಿ ಡಿಗ್ರಿ ಎಲ್ಲ ಇಲ್ಲೇ ಓದಿದ್ದು ನಾನು. ಅಪಾಯಿಂಟ್ ಆಗಿದ್ದು ಇದೇ ತಾಲೂಕು. ಆವಾಗ ಅನಿಸ್ತಿತ್ತು ನನಗೇನು ಒಂದು ಕ್ಯಾನಾರದಲ್ಲಿ ಒಂದು ಮನೆ ಇದ್ರೆ ಸಾಕು ಅಂತ. ಬಟ್ ಇವ್ರದ್ದು ಆಸೆನೇ ತುಂಬ ಇದ್ದು, ಮೈಸೂರು ಹೋಗೋಣ, ಮೈಸೂರು ಹೋಗೋಣ, ಮೈಸೂರು ಹೋಗೋಣ. ನಾನು ಇವ್ರಿಗೆ ಸುಮಾರು ಸರಿ ಹೇಳಿದೆ, ಎಲ್ಲರೂ ಹೋಗೋಣವ, ನಾವು ಸಾಲಿಗ್ರಾಮದಲ್ಲಿ ಇದ್ರೆ ಒಂದು ಸೈಟ್ ಅಲ್ಲೇ ತೊಗೊಂಡ್ಬಿಡೋಣ, ಅದು ಬೆಳೀತಾ ಇರ್ತದೆ ಅಂದ್ರೆ ಕೇಳ್ತಿದ್ದಿಲ್ಲ. ಅಲ್ಲಿ ತಗೊಬಿಟ್ರೆ ಅಲ್ಲೇ ಕಟ್ಬಿಡ್ತಾರೆ ಅವರು, ಇಲ್ಲಿ ತಗೊಬಿಟ್ರೆ ಇಲ್ಲೇ ಕಟ್ಬಿಡ್ತಾರೆ ಅವರು.
ನಾನು ತಗೋಬಿಟ್ರೆ ಏನು ಗೊತ್ತಾ, ಇನ್ನ ಇನ್ನು ಮೈಸೂರಿಗೆ ಹೋಗೋದಿಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತಾ ಇದ್ದೆ, ಏನು ತಗೊಳಕ್ಕೆ ಬಿಡ್ತಿರ್ಲಿಲ್ಲ.
ಹಂಗಾಗಿ ಮೈಸೂರಲ್ಲೂ ನೋಡಿ ಬಿಟ್ಟು ಈ ಸಲ ಅಂತೂ ಸೀರಿಯಸ್ ಆಗಿ
ಅಯ್ಯೋ ಸುಮಾರು ಅಷ್ಟು ದಿನ ನೋಡಿ ಇಲ್ವಾದಲ್ಲಿ ಇನ್ನೇನು ನಾಳೆಗೆ ರಿಜಿಸ್ಟ್ರು ಅಂತ ಅನ್ಕೊಂಡು
ಹಾಂ ಆಗೋಯ್ತು. ರಿಜಿಸ್ಟ್ರೇನು ಆಲೆ ತರ್ಟಿ ಫಾರ್ಟಿ ಕೂತ್ಕೊಂಡು ಮಾತಾಡಿ ನಲ್ವತ್ತೊಂದು ಲಕ್ಷಕ್ಕೆ ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಟು ಲೋನ್ ಕ್ಲಿಯರ್ ಆಗಿ ಚೆಕ್ ಆಗಿತ್ತು.
ದುಡ್ಡು ಕೊಟ್ಟು ಹತ್ತು ಸಾವಿರ ಲೋನ್ದೆಲ್ಲ ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಮಾಡಿ
ಇನ್ನು ಚೆಕ್ ಡಿಸ್ಪರ್ಸಕ್ಕೆ ಸೈನ್ ಹಾಕ್ಬೇಕಿತ್ತು ಅಷ್ಟೇ. ನಾನಿನ್ನ
ಆಮೇಲೆ ಏನು ಅನ್ನಿಸ್ತು ಅಂದರೆ ಮನೇಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದೋ.
ಮನೆಯಲ್ಲಿ ಹಾಂ
ಆಮೇಲೆ ನಮ್ಮಮ್ಮನ ಏನಂದರು, ನಾವು ಸ್ವಲ್ಪ ಆವಾಗವಾಗ ಸಣ್ಣ ಪುಟ್ಟದಕ್ಕೆಲ್ಲ ಸ್ವಲ್ಪ ಕಿತ್ತಾಡ್ತಿರ್ತೀವಿ, ಅದಕ್ಕೆ ಆಮೇಲೆ ಫೈನಾನ್ಷಿಯಲ್ ಆಗಿ ಇದು ಮಾಡ್ಕೊಬಿಟ್ರೆ ಟೈಟ್ ಆಗಿಬಿಟ್ರೆ ನೀವು ಸುಮ್ಮನೆ ಜಗಳ ಆಡ್ಕೊಂಡು ಅವೆಲ್ಲ ಬೇಡಿ, ಕೆ ಆರ್ ನಗರದಲ್ಲಿ ಯಾಕೆ ಒಂದ್ಸಲ ನೋಡಬಾರ್ದು ಅಂತ ಹೇಳಿದ್ರು. ನನಗೂ ಆಗ ಅನ್ನಿಸ್ತು, ಸುಮ್ಮನೆ ಇವ್ರಿಗೂ ರಿಸ್ಕ್ ಕೊಡೋದು ಬೇಡ ಅಂದ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟು ಇದ್ದಕ್ಕಿದ್ದಂಗೆ ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮಣ್ ಹತ್ರ ಹೇಳ್ದೆ, ರೀ ಅದಕ್ಕಿಂತ ಮುಂಚೆ ಅದಕ್ಕೆ ಹೋಗಿ ಫೈನಲ್ ಮಾಡೋದಕ್ಕಿಂತ ಮುಂಚೆ ಕೆ ಆರ್ ನಗರದಲ್ಲಿ ನೋಡೋಣ ನೋಡೋಣ ಆದರೆ ಅದೇ ಫೈನಲ್ ಅಲ್ಲ, ನೋಡೋಣ ಅಡ್ಜಸ್ಟ್ ಆದರೆ ಅಂತೇಳಿ ಆವಾಗಲೇ ಎದ್ದು ರೆಡಿಯಾಗಿ ತಿಂಡಿ ತಿಂದು ಹೊರಟಿದ್ದೆ ಹೊರಟಿದ್ದು.
ಹ್ಞೂ ಹ್ಞೂ ರಿಜಿಸ್ಟರ್ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ಕ್ಯಾನಾರಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಅಂತಂದು ಹೊರಟ. ಮೊದಲು ನಮ್ಮ ಪಿಡಿ ಮಾಸ್ಟರ್ ಮನೆಗೆ ಹೋಗಿದ್ದು, ಹೊರಗಿದ್ದಾರೆ ಅವ್ರ ಮನೆಗೆ ಹೋದೋ.
ಇಲ್ಲೊಬ್ರು ಕೊಲೀಗಿದ್ದಾರೆ, ಅಲ್ಲಿ ಹೋದ್ವಿ. ಅಲ್ಲೋದ್ರೆ ನನಗೆ ಏನು ಗೊತ್ತಾ, ಯಾವ್ದು ನೋಡು ಕಟ್ಟಿ ವಾಸ ಇರೋ ಮನೆ ತೋರಿಸ್ತವ್ರೆ. ನನಗೆ ಮೈಸೂರು ರೇಂಜಲ್ಲಿ ಇದ್ದವಳು ಈ ಕೆ ಆರ್ ನಗರಕ್ಕೆ ಬಂದ್ಬಿಟ್ಟು ಕಟ್ಟಿರೋ ಮನೆಗೆ ಹೋಗಿರೋದು.
ಇಲ್ಲ ಮೊದಲನೇ ರೌಂಡಲ್ಲಿ ಮೊದಲೇ
ಅಯ್ಯಪ್ಪ, ನಾನು ಇವ್ರ ಮುಖ ನೋಡೋದು ಹೊಸ ಮನೆ ಅಲ್ಲ, ಐದು ವರ್ಷ ಆಗಿರೋದು.
ಕಟ್ಟಿರೋ ಮನೆ ಅಂದ್ರೆ ಹೊಸ ಮನೆ ಅಲ್ಲ, ಆದ್ರೆ ಒಂದ್ ಎರಡು ವರ್ಷ ಐದು ವರ್ಷ ಹತ್ತು ವರ್ಷ ಆಗಿರೋದು.
ನಾನು ಮೈಸೂರು ರೇಂಜಲ್ಲಿ ಇರೋಳು ಇಲ್ಲಿಗೆ ಬಂದ್ಬಿಟ್ಟು ಕಟ್ಟಿ ಸುಮಾರು ವರ್ಷ ಇರೋ ಮನೆ. ನಾನು ಲಕ್ಷ್ಮಣ್ಣಗೆ ನೋಡೋದವ್ರ ಮನೆ ತೋರಿಸ್ದಾಗೆಲ್ಲವ ಅವ್ರು ನೋಡು ನೋಡು ಅಂತ ಅಂತ ಅಂದರು. ಸರಿ ಅವತ್ತೆಲ್ಲ ನೋಡ್ದು
ಅವತ್ತು ನೋಡ್ದು, ಆ ಮೊದಲು ಹಳೆ ಮನೆ ತೋರಿಸ್ತು, ಆಮೇಲೆ ಇಲ್ಲ ಇಲ್ಲ ಅಂದ್ಬಿಟ್ಟು ಹೊಸ ಮನೆ ತೋರಿಸಿ ಅಂತ ಹೇಳಿದ್ಕೆ ಸುಮಾರು ತೋರಿಸಿದ್ರು ನಮ್ಗೂ.
ಹೇಳ್ದವ್ರಿಗೆ ಇಲ್ಲ ನಮಗೆ ಹೊಸ ಮನೆ.
ನಾವು ಆಮೇಲೆ ಮನೆ ಅಂತ ಯಾವಾಗ ತೋರಿಸಿ, ಏ ಸೈಟ್ ಏನು ಬೇಡ ಅಂದ್ರೆ ಮನೆ ತೋರಿಸಿ, ಹ್ಞೂ ಮನೆ ತೋರಿಸೋಣ ಅಂತ ಶುರು ಮಾಡಿ. ಅಲ್ಲೊಂದೆರಡು ಮನೆ ಇವೆ, ತರ್ಟಿ ಫಾರ್ಟಿ ಒಂದು ಐವತ್ತು ಐವತ್ತೈದು ರೇಂಜು, ಇನ್ನೊಂದೇನೋ ನಲವತ್ತೈದಕ್ಕೆ ಆಗೋಂಗಿತ್ತು. ಅವೆಲ್ಲ ಏನಪ್ಪ ಅಂದರೆ ನೋಡಿದ ತಕ್ಷಣನೇ ಒಂಥರ ಚಿಕ್ಕದು ಮನೆ ಅನ್ಸೋದು.
ಹಾಂ ಹಾಂ ಹೌದು,
ಆಮೇಲೆ ಹಳ್ಳದಂಗಿತ್ತು, ಮಳೆ ನೀರು ಏನಾರು ಬಂದರೆ ಮನೆ ಒಳಗೆ ಬಂದ್ಬಿಡ್ತದೇನೋ ಅನ್ನೋ ಥರ ಇತ್ತು. ಇದ್ಯಾಕ ಬೇಡ ಆತಗೆ, ತಿರ್ಗಾತಗೆ ಮೈಸೂರಿಗೆ ಇಲ್ಲ.
ಅವತ್ತು ಹೊರಟೋದ ಅನ್ಸ.
ಅವತ್ತು ಹೊಂಟೋಗಿ ಮೈಸೂರಲ್ಲೇ ಸೈಟ್ ತಗೊಳ್ಳೋಣ ಅನ್ಕೊಂಡು ಮೈಂಡ್ ಮಾಡ್ಕೊಂಡು ತಿರ್ಗಾ ಹೊರ್ಟೋದ ಮನೆಗೆ.
ಹಾಂ ಹಾಂ ಮೈಸೂರಲ್ಲೇ ಸೈಟ್ ತಗೊಬಿಡೋದ ಅಂದ್ಬಿಟ್ಟು ಮನೆ ಹೊರಟದ್ದು ವಾಪಸ್ಸು.
ತಿರ್ಗಾ ಅದ್ರ ನೆಕ್ಸ್ಟ್ ದಿನ ಯಾವುದೋ ಒಂದು ಕ್ಯಾನರ್ದಲ್ಲಿ ಕೆಲಸ ಇತ್ತು, ಡ್ಯೂಟಿಗೆ ಇಲ್ಲೇ ಹಾಕಿದ್ರು ನಮಗೆ.
ಇವ್ರು ಬರ್ತಿದ್ರು ರೀ, ಇನ್ನೂ ಒಂದಿನ ನೋಡೋದ,
ಇನ್ನೊಂದ್ಸರಿ ನೋಡೋಣ ಅಂತೇಳಿ ತಿರ್ಗಾ ಬಂದು, ಆವಾಗ ನಮ್ಮ ಇನ್ನೊಬ್ರು ಕೊಲೀಗ್ ಅವ್ರೆ ರವಿ ಅಣ್ಣ ಅಂದ್ಬಿಟ್ಟು, ಅವ್ರ ಗೃಹ ಪ್ರವೇಶಕ್ಕೆ ಬಂದಿದ್ದ ನಾವು.
ಅವ್ರದ್ದು ಗೃಹ ಪ್ರವೇಶ ಆಗಿತ್ತು,
ಹಂಗಾಗಿ ನಮಗೂ ಗೊತ್ತಿರ್ಬೋದೇನೋ, ಅವರು ಯಾವ್ದಾದ್ರು ಏರಿಯಾ ತಗೊಂಡಿರ್ತಾರಲ್ಲ, ಈಗ ಯಾರು ಹೇಳ್ತಾರೆ, ಪರಿಚಯ ಹೇಳ್ತಾರೆ, ಅವ್ರ ಮೂಲಕ ಹೋಗ್ತಾಯ್ತು ಅನ್ಕೊಂಡು ಬಂದು ಬಂದು ಅವ್ರನ್ನೆಲ್ಲ ಕುತ್ಕೊಂಡು ಕಾಫಿ ಗೀಫಿ ಕುಡ್ದು, ಅಣ್ಣ ಹಿಂಗೆ ಕಣ ಒಂದು ಮನೆ ಏನೇ ಯಾವ್ದಾದ್ರು ಇದ್ರೆ ನೋಡಿ ನಿಮ್ಗೆ ಗೊತ್ತಿರೋರೆ ಅಂತ ಹೇಳ್ದೆ.
ಅವ್ರಿಗೂ ಗೊತ್ತಿರ್ಬೋದು,
ಆದರೆ ಅಲ್ಲೆಲ್ಲ ಯಾಕೆ ನೋಡ್ತೀರಿ, ನಮ್ಮನೆ ಪಕ್ಕನೇ ಇದೆಲ್ಲ ಇದ್ದೇ ನೋಡಿ, ಚೆನ್ನಾಗಿದೆ ಕಟ್ಟಿದ್ದಾರೆ, ನಾವೇ ಇಲ್ಲೇ ಇದ್ವಲ್ಲ ಎಲ್ಲ ನೋಡಿದ್ವಿ, ಚೆನ್ನಾಗಿ ಕಟ್ಟವ್ರೆ ಅಂತ ಅಂದರು.
ನಮ್ಮನೆ ಪಕ್ಕನೇ ನೋಡಿ. ಸರಿ ಆಯಿತು, ಬಂದು ನೋಡ್ದೋ, ಹ್ಞೂ ಕೀರ್ಲಿಲ್ಲ,
ಸರಿ ಆಯಿತು ಅಂತ ಬಂದು ಕೀ ಇತ್ತಿಲ್ಲ. ಆಮೇಲೆ ತಿರ್ಗಾ ಯಾರಿಗೋ ಹೇಳಿ ಕೀ ತರಿಸಿದ್ರು. ಎರಡು ಮನೆ, ಈಗ ನಾವೇನು ಈಗ ವಾಸ ಇದ್ದೀವಿ ಈ ಮನೆ, ಇದ್ರ ಪಕ್ಕದ ಇನ್ನೊಂದು ಮನೆ ಐತೆ.
ಸೇಮು ಒಂದಷ್ಟು ಚೇಂಜಸ್ ಅಷ್ಟೆ.
ಅಂದರೆ ನಾವೀಗ ಮಧ್ಯದಲ್ಲಿದ್ದೀವಿ, ಈಗ ಆ ಕಡೆ ಮನೆ ಒಂದು ಈ ಹೊಸದಿದೆ, ಇನ್ನು ಈ ಪಕ್ಕದ ಈ ಕಡೆ ಲೆಫ್ಟ್ ಸೈಡ್ ಆಗಿರೋದು ನಮ್ಮ ಕೊಲಿದ್ದೆ ಮನೆ.
ಹ್ಞೂ ಕೊಲ್ಲಿಗವ್ರ ಮನೆ. ಹ್ಞೂ
ಮನೆ ಒಳಗೆ ಬಂದಿಡ್ಕೆ ಏನೋ ಒಂಥರ ಚೆನ್ನಾಗದೆ, ಇಷ್ಟ ಆಯಿತು ಅಂತ.
ಹಾಂ ಇಷ್ಟ ಆಯಿತು.
ಯಾವ ಮನೆ ಒಳಗೆ ಹೋದ್ರು ಇದೇನು ಹಂಗದೆ ಹಿಂಗದೆ, ಇದು ಚೆನ್ನಾಗಿಲ್ಲ ಇದೆ ಅನ್ನಿಸ್ತಿತ್ತು.
ಹಾಂ ಹಂಗದೇ ಕೊನೆಗೆ ಇಲ್ವಲ್ಲನೇ ಫಿಕ್ಸು ಸೈಟ್ ಅಂತ ಅಂದ್ಕೊಂಡಿದ್ದೋ.
ಈ ಮನೆ ಒಳಗೆ ಯಾಕೋ ಒಳಗೆ ಎಂಟ್ರಿ ಆದ ತಕ್ಷಣ ನಮಗೆ ಹಾ ಇಲ್ಲ ಚೆನ್ನಾಗೈತೆ ಮನೆ ಅಂತ ಅನ್ನಿಸ್ತು, ಸಫಿಷಿಯೆಂಟ್ ಆಗಿದೆ ಅನ್ಸುತ್ತು.
ನಮಗೆ ಸಫಿಷಿಯೆಂಟ್ ಆಗಿದೆ
ಜೊತೆಗೆ
ಕ್ವಾಲಿಟಿಯಾಗಿ, ಯಾಕಂದರೆ ಅವ್ರು ನೋಡಿರೋರು, ನಮ್ಮ ಕೊಲಿಗೆ ಆಗಿರೋದ್ರಿಂದ ಫುಲ್ಲು ಕೆಲಸ ಸ್ಟಾರ್ಟಿಂಗ್ ಮಾಡ್ದಾಗಿಂದನೂ ನೋಡಿದ್ದಾರೆ.
ನೋಡಿರೋರು ಹ್ಞೂ ಬಂದರು. ಇಲ್ಲ ಇಲ್ಲ ಆ ಈ ಮನೆನ ಗೊಟ್ಟಿ ಅಕಸ್ಮಾತು ಅಥವಾ ಇದು ಅನ್ಕೊಳ್ಳೋದಲ್ಲ, ಅದೃಷ್ಟ ಅಥವಾ ನಮಗೆ ಬೇಕು ಅನ್ನೋದಿದ್ರೆ ಹೆಂಗೆ ಸಿಗುತ್ತೆ ಅಂತ ಯೋಚನೆ ಮಾಡೋದಾದ್ರೆ, ನಮ್ಮ ಕೊಲಿಗ್ ಪಕ್ಕದ ಮನೆಗೆ ಗುರುಪ್ರವೇಶಕ್ಕೆ ಬಂದಿದೆ. ಗುರುಪ್ರವೇಶಕ್ಕೆ ಬಂದು ಊಟ ಮಾಡುವಾಗ ಇದು ಆರ್ ಸಿ ಸಿ ಆಗಿತ್ತು, ಇನ್ನು ಸೀಲಿಂಗ್ ಬಿಚ್ಚಿತ್ತಿಲ್ಲ ಇದನ್ನು. ಈಗೇನು ನಾವು ಸಂಪದೆ, ಆ ಸಂಪನ್ನ ದಾಟ್ಕೊಂಡು ಹೆಚ್ಚು ಕಮ್ಮಿ ಬಾಗ್ಲ ಹತ್ರಕ್ಕೆಲ್ಲನೂ ಬಂದು ನಿಂತ್ಕೊಂಡು ಹೋಗಿದ್ದೆ ಆಗ. ಆಗ ನನಗೇನು ಗೊತ್ತು ಈ ಮನೆ ನನಗೆ ಆಗುತ್ತೆ ಅಂತ. ಹಂಗೆ ಅವಾಗೆಲ್ಲ ನೋಡ್ಕೊಂಡು ಹೋದಾಗ ಯಾರೋ ರವಿಯಣ್ಣ ಆಲೆ ಪಕ್ಕದಲ್ಲಿ ಇನ್ನೊಂದು ಮನೆ ಕಟ್ತಾವ್ರೆ ಅನ್ಕೊಂಡು ಹೋಗಿದ್ದೆ. ಬಟ್ ಇದು ಮಾರಾಟಕ್ಕೋಸ್ಕರ ಕಟ್ತಾವ್ರೆ ಅನ್ನೋದು ನಮ್ಗೆ ಅವಾಗೇನು ಗೊತ್ತಿಲ್ಲ, ಯಾರೋ ಪಕ್ಕದಲ್ಲಿ ತಗೊಂಡು ಕಟ್ತಾವ್ರಲ್ಲ ಅಂತ ಸುಮ್ಮನೆ ಹೋಗಿದ್ದೆ.
ನೋಡಿದ ತಕ್ಷಣ ಚೆನ್ನಾಗಿದೆ.
ನೋಡಿದ ತಕ್ಷಣ ಚೆನ್ನಾಗದೆ ಅನ್ನಿಸ್ತು. ಜೊತೆಗೆ
ನಾನೇನು ಮಾಡಿದೆ, ಇಮಿಡಿಯೇಟಾಗಿ ನನಗಿಷ್ಟ ಆಗ್ಬಿಡ್ತು. ನಾನೇನು ಮಾಡಿದೆ, ನಾಳೆನೇ, ಯಾಕಂದರೆ ಇನ್ನೂ ಸುಮಾರಷ್ಟು ಬನ ಬಂದು ನೋಡ್ತಾನೆ ಇದ್ರು.
ಇಲ್ಲ ಅದಕ್ಕಿಂತ ಮುಂಚೆ ನೋಡ್ತಾನೆ ಇದು ಮನೆ ಆಲ್ರೆಡಿ ಮನೆ ಕಟ್ಟನಾಗಲೇ ಇಲ್ಲೇ ಒಬ್ರು ಇನ್ನೊಬ್ರು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅವ್ರ ರಿಲೇಷನ್ ಅವ್ರೆ, ಅವರು ಟಾರ್ಗೆಟ್ ಹಾಕೊಂಬಿಟ್ಟಿದ್ರು ಈ ಮನೆ ನಾವು ತಗೋಬೇಕು ಅಂತ.
ಹಾಂ
ಯಾಕಂದ್ರೆ ಅವರು ಕಟ್ಟದಾಗ್ಲಿಂದನೂ ನೋಡ್ತಾನೆ ನೋಡ್ರಲ್ಲ.
ಇವ್ರದ್ದು ಒಂದು ಕಂಡೀಷನ್ ಏನಂದರೆ ಕ ಬಿಲ್ಡರ್ದು ಕಾಂಟ್ರಾಕ್ಟ್ ಮಾಡಿಸೋರ್ದು, ಇವ್ರು ಫುಲ್ ಫಿನಿಶ್ ಆಗೋ ತನಕನೂ ಯಾರಿಗೂ ರೈಟ್ ಹೇಳಲ್ವಂತೆ.
ಹ್ಞೂ ರೈಟ್ ಹೇಳಲ್ಲ.
ಇವರು ನಮ್ಮ ಕೊಲೀಗ್ ಆಗಿರೋದ್ರಿಂದ ಅವ್ರು ಹೇಳಿದ್ರಂತೆ ನಮ್ಮ ಕಡೆಯವ್ರಿಗೆ ಕೊಡ್ಬೇಕು ನೀವು ಮನೇನ ಅಂತ.
ಹ್ಞೂ ಅವರು
ಹಾಗಾಗಿ ಸರಿ ಹೇಳ್ತೀನಿ ಅಂತ ಹೇಳಿದ್ರು. ಅವ್ರ ಹತ್ರ ಕೇಳಿದೆ, ಸರ್ ರೈಟ್ ಏನು ಅಂತ, ಫೋನ್ ಮಾಡ್ತೀನಿ ಸಂಜೆ ಅಂತ ಹೇಳಿದ್ರು.
ಅಂದರೆ ಕೇಳ್ದೋ, ಎಲ್ಲ ಟಾರ್ಗೆಟ್ ಹಾಕಿದ್ರಲ್ಲ, ನಾವು ಯಾವಾಗ ಒಂದು ನೋಡೋಕೆ ಬಂದ್ವಲ್ಲ ಅವತ್ತು ಓನರು ಬಂದಿದ್ದರು. ಓನರ್ನೆಲ್ಲ ಮಾತಾಡಿಸಿದಾಗ ನಮಗೇನೋ ತುಂಬ ಪಾಸಿಟಿವ್ ಅನ್ನಿಸ್ತು, ತುಂಬ ಒಳ್ಳೆಯವರು ಅವರು.
ಪಾಪ ತುಂಬ ಒಳ್ಳೆಯವರು. ಮನೆ ಬಿಲ್ಡರು ಅವರು ಅವ್ರ ಮನೆ ಥರನೇ ತುಂಬ ಒಳ್ಳೆ ಮೆಟೀರಿಯಲ್ ಹಾಕಿ ಕಟ್ಟಿದ್ದಾರೆ.
ಮನೆ ಅಂತಲ್ಲ, ಒಳ್ಳೆತನ ಹಂಗಂತ ಕೇಳಿದಾಗ ಅವ್ರ ಜೊತೆಲ್ಲ ಮಾತಾಡೋದು ಸಫಿಷಿಯೆಂಟ್ ಆಯಿತು. ಜೊತೆಗೆ ಇವ್ರು ಮಾಡಿರತಕ್ಕಂಥ ಹಲವಾರು ಪ್ರಾಜೆಕ್ಟ್ಗಳು ಯಾವ ಉಳ್ಕೊಂಡೇ ಇಲ್ಲ, ಯಾವಾಗಾಗತ್ತೆ ಆವಾಗಲೇ ಸೇಲ್ ಆಗ್ಬಿಡುತ್ತೆ ಇವರು.
ಹ್ಞೂ ಆಗ್ದ ತಕ್ಷಣನೇ ಸೇಲ್ ಆಗ್ಬಿಟ್ಟಿದೆ.
ಯಾಕೆಂದರೆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ಕೊಂಬಂದವ್ರೆ, ಹಾಗೆ ಕ್ವಾಂಟಿಟಿ ಇದು ಎಲ್ಲನೂ ಮೇಂಟೈನ್ ಮಾಡ್ಕೊಂಬಂದಿರೋದ್ರಿಂದ ಇವ್ರ ಮನೆ ಈಗ ಆಲ್ರೆಡಿ ಈಗ ತಗೊಂಡಿದ್ದೀವಿ ಮನೆ, ಈಗ ನಮ್ಮ ಎದುರುಗಡೆ ಪಕ್ಕನೇ ಇನ್ನೊಂದು ಸೈಟ್ ತೊಗೊಂಡು ಕಟ್ತಾವ್ರೆ ಅವ್ರು ಆಲ್ರೆಡಿ.
ಇನ್ನೊಂದು ಕಟ್ತಾ ಇದ್ದಾರೆ ಅಲ್ರಿ.
ಹಾಗಾಗಿ ಅದು ಈಗ ಬೇಗನೆ ಸೇಲ್ ಆಗ್ಬಿಡುತ್ತೆ ಅವ್ರದ್ದು.
ಹ್ಞೂ
ಯಾಕಂದ್ರೆ ಯಾರಾದ್ರು ಮನೆ ಬೇಕು ಅಂತಿದ್ದರು ಈಗಲೇ ಕನ್ಸ್ಟ್ರಕ್ಷನ್ ಆಯ್ತದೆ, ನಿಮ್ಗೆ ಯಾವ ಥರ ಬೇಕೋ ಆ ಥರನೇ ಕಟ್ಕೊಡ್ತಾರೆ ಅವರು.
ಕಟ್ಕೊಡ್ತಾರೆ.
ನೋಡಿ ಬೇಕಾದರೆ ಚೆನ್ನಾಗಿ ಕಟ್ಕೊಡ್ತಾರೆ, ಅದಂತೂ ಅಸೂರೆನ್ಸ್ ಕೊಡ್ಬೋದು.
ಹ್ಞೂ
ಹಾಗಾಗಿ ಹೌದು ಈ ಮನೆ ಆಗ್ತದೆ ನಮಗೆ,
ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಆಯಿತು ಮನೆಗೆ ಹೋಗಿ ಹೇಳ್ದು, ಸರಿ ಆಯ್ತು ನೋಡಿ ಅಂದರು.
ಮಾಡ್ಬೋದು ಮಾತಾಡೋದು ಅಂದ್ಬಿಟ್ಟು ಹೊಂಟೋದ್ವಾ.
ನಾಳೆ ಬಂದು ವ್ಯಾಪಾರಕ್ಕೆ ಬರೋಣ ಅಂತ ನಾನು ಇವ್ರಿಗೆ ಹೇಳ್ದೆ. ಅವ್ರೇನು ಹೇಳಿದ್ರು,
ಭಾನುವಾರ ಇತ್ತು, ಭಾನುವಾರನೇ ಹೆಂಗಿರು ಬರೋಣ ವ್ಯಾಪಾರಕ್ಕೆ, ಮನೆ ದೇವ್ರ ಆರಲ್ಲ ಕೂತ್ಕೊಂಡು ಅದಾಗ ಮಾತಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಹೋದೋ.
ನಮ್ಮ ಮನೆ ದೇವರ ದೇವಾರ ಆಗಿರೋದ್ರಿಂದ ಬಂದು ವ್ಯಾಪಾರ ಕೇಳೋಕ್ಕಿಂತ ಮುಂಚೆ ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಮನೆಗೆ ಹೋದ.
ಡಿಸೈಡ್ ಮಾಡೋಕ್ಕಿಂತ ಮುಂಚೆ
ಅಲ್ಲೊಬ್ರು ಅಯ್ಯೋ ಹೋಗಿ ಹೋಗಿ ಅಷ್ಟೊಂದು ದೂರಕ್ಕೆ ಹೋಗ್ಬೇಕಾ ಅಂತ ಅಂದ್ಬಿಟ್ಟ ತಕ್ಷಣ ನಾನು ಫುಲ್ ವೀಕು.
ಹಲವಾರು ಸಲ ಮೂರಕ್ಕೆ
ನನಗೆ ಯಾರು ಏನಾದ್ರು ನೆಗೆಟಿವ್ ಆಗಿ ಹೇಳ್ಬಿಟ್ರೆ ನನಗೆ ಇನ್ನದು ಹುಳ ಬಿಟ್ಟಂಗೆ.
ಹ್ಞೂ
ನಾನೇನು ಮಾಡಿದೆ, ನಾಳೆ ವ್ಯಾಪಾರಕ್ಕೆ ಹೋಗ್ಬೇಕು ಉರಿರಿ ಬೇಡ ಕಣ್ರಿ, ಇವರು ಒಬ್ರಂಗೆ ಅಂದ್ಬಿಟ್ಟು ಅಲ್ಲಿ ತನಕ ಹೋಗ್ಬೇಕಾ ಅಂದ್ಬಿಟ್ರು ಅಂತ ಅಂದೆ.
ಹ್ಞೂ
ಆಗ ಇವರು, ನೀನು ಅವ್ರ ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು, ನೀನು ತಗೊಳ್ಳೋದೇ ಆದರೆ ಕರೆಕ್ಟಾಗಿ ಹೇಳು, ಆಮೇಲೆ ತಗೊಂಡ್ಮೇಲೆ ಹಂಗೆ ಹಿಂಗೆ, ಯಾಕಂದರೆ ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಇದು ಬೇರೆ ಮೈಸೂರು ಬೆಂಗಳೂರು ಏನಲ್ಲ, ನಾವು ಓಡಾಡೋ ಜಾಗ ಇದು, ಸುಮ್ಮನೆ ಕೊಟ್ಬಿಟ್ಟು ಆ ಥರ ಎಲ್ಲ ಇದಾಗೋದು ಬೇಡ ಅಂತ ಅಂದರು.
ಹ್ಞೂ
ಸರಿ ಅಂದ್ಬಿಟ್ಟು ಯೋ ಮತ್ತೆ ಮನೆಗೆ ಹೋಗಿ ಯೋಚನೆ ಮಾಡಿದೆ, ನಮಗೆ ಅವಶ್ಯಕತೆಗೆ ನಾವು ನೋಡ್ಕೋಬೇಕು ಅಂತೇಳಿ, ಇಲ್ಲ ಅದೇ ತಗೊಳ್ಳೋಣ ಅಂತ ವ್ಯಾಪಾರಕ್ಕೆ ಬರ್ತೀವಿ ಅಂತ ಹೇಳ್ತೀವಿ.
ಹ್ಞೂ ವ್ಯಾಪಾರಕ್ಕೆ ಬರ್ತೀವಿ ಅಂದ್ಬಿಟ್ಟು ಒಂದು ಮೂರ್ನಾಲ್ಕು ದಿನ, ಯಾಕೆಂದ್ರೆ ನಮ್ಮ ಹಿಂದ್ಗಡೆ ಪ ಕೊಲೀಗವರಲ್ಲ ಅವ್ರಿಗೂ ಹೇಳಿದ್ನಲ್ಲ, ಅವರು ಫೋನ್ ಮಾಡಿದ್ರು. ಇನ್ನು ನನ್ನ ಭಾಸ್ಕರ್ ಅಂತ ಇದ್ನಲ್ಲ ಈ ಮನೆ ತೊಗೊಳನಾಗ ಅವ್ನ ತವೇ ಡಿಸ್ಕಸ್ ಮಾಡಿದ್ ನಾವೆಲ್ಲ, ಇಷ್ಟಾಗುತ್ತೆ ಕಣೋ, ಇಷ್ಟಾಗ್ಬೋದು, ನಮ್ಮ ಟಾರ್ಗೆಟ್ ಇದ್ದಿದ್ದು ಒಂದು ಐವತ್ತೈದು ಐವತ್ತೇಳರ ಗಂಟೆ ಆಗ್ಬೋದು ಅನ್ನೋದು ನನ್ನ ಟಾರ್ಗೆಟ್ ಇದ್ದಿದ್ದು, ಇಷ್ಟಾದರೆ ತಗೋಬೋದು ಕಣೋ ಅಂತೆಲ್ಲ ಹೇಳಿದೆ.
ಹ್ಞೂ
ಅವನು ಅದನ್ನೇ ಮಾತು ಹೇಳ್ದೆ, ನೋಡಪ್ಪ ಕೈ ಹಾಕ್ತಾಯಿದ್ದಿ, ಹಾಕಿದ್ಮೇಲೆ ಹಿಂದಕ್ಕೆ ಹೋಗ್ಬೇಡ, ಯಾಕೆಂದರೆ ಎಲ್ಲ ನಮಗೆಲ್ಲ ಗೊತ್ತಿರೋರು, ಅವನು ಯಾಕೆ ಅವನು ಲೋಕಲೇ ನಾವು ಲೋಕಲೇ, ಸುಮ್ಮನೆ ಫೋಕಲ್ ಆಗೋದು ಬೇಡ, ನಮ್ಗೆ ಗೊತ್ತಿರೋರೆಲ್ಲ ಒಂದು ಒಂದು ಮಾತಾ ಅಂತಾರೆ, ಅವ್ರಿಗೂ ಅಂತಾರೆ, ಸುಮ್ಮನೆ ಯಾಕೆ ಬೇಡ, ನೋಡು ಯೋಚನೆ ಮಾಡು, ತಗೊಳ್ಳೋದೇ ಆದರೆ ಕೈ ಹಾಕು, ಟೈಮ್ ತೊಗೊಂಡು ಹಾಕು ಅಂತ ಹೇಳಿದ್ರೆ ನಾವು ಅವತ್ತು ರೆಡಿ ಆಗ್ತಿದ್ದೆ.
ಟೈಮ್ ತಗೊಂಡು ಯೋಚನೆ ಮಾಡಿದೆ. ಮತ್ತೆ
ಯೋಚನೆ ಆ ಎರಡು ದಿನದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ನಾನು ಮನೆ ನೋಡೋಕ್ಕಿಂತ ಮುಂಚೆ ಇಲ್ಲಿ ಒಬ್ಬರು ಹತ್ತಿರದಲ್ಲೇ ಬ್ಯಾಂಕ್ ಮ್ಯಾನೇಜರು ರಿಲೇಷನ್ ಇದ್ರಲ್ಲ, ಅವ್ರು ತಗೋಬೇಕು ಅಂತ ಟಾರ್ಗೆಟ್ ಹಾಕಿದ್ರಲ್ಲ, ಅವ್ರಿಗೆ ಹೆಂಗೋ ವಿಚಾರ ತಲುಪ್ಬಿಟ್ಟಿದ್ದೆ, ಯಾರೋ ವ್ಯಾಪಾರಕ್ಕೆ ಬಂದು ಕೂತ್ಕೋತಾ ಇದ್ದಾರೆ ಅಂತ. ಆ ನಾವೇನು ವ್ಯಾಪಾರಕ್ಕೆ ಹೋಗೋಣ ಅಂತ ಎರಡು ದಿನಕ್ಕೆ ಅಂದು, ಅದ್ರ ಹಿಂದಿನ ದಿನನೇ ಅವ್ರು ಏನು ಮಾಡ್ರು, ಅವ್ರ ಮನೆ ತಕ್ಕೆ ನಮ್ಗೇನು ಓನರು ಅನಿಲ್ ಕುಮಾರ್ ಅಂತ ಅವ್ರ ಮನೆಗೆ ಹೋಗಿ ವ್ಯಾಪಾರ ಮಾಡೇ ಬಿಟ್ರೆ.
ಮೈಸೂರಲ್ಲಿರೋದವರು ಅವ್ರ ಮನೆಗೆ ಹೋಗಿ ವ್ಯಾಪಾರ ಮಾಡಿಬಿಟ್ಟಿದ್ದಾರೆ.
ನಮಗೆ ಹೌದು ಕೂತ್ಕೊಳ್ಳೋಣ ವ್ಯಾಪಾರಕ್ಕೆ ಅಂದರೆ ಅಲ್ಲೇ ಆಲ್ರೆಡಿ ವ್ಯಾಪಾರ ಆಗೋದೆ. ಸೇಮ್ ಡೈಮೆನ್ಷನ್ನು ಇದ್ರದ್ದು ಎರಡು ಮನೆಯೂ ಏನೂ ವ್ಯತ್ಯಾಸ ಇಲ್ಲ, ಸ್ವಲ್ಪ ಇಂಟೀರಿಯರ್ ಸ್ವಲ್ಪ ವ್ಯತ್ಯಾಸ ಬಂದುಬಿಟ್ರೆ ಅಳತೆಲಾಗಲಿ ಇನ್ಯಾವುದ್ರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ.
ನಾವು ಫೋನ್ ಮಾಡಿ ಹೇಳ್ದೋ. ಹ್ಞೂ ನಾವು ಸರ್ ಬರ್ತಿದ್ದೀವಿ ಹಿಂಗೆ ವ್ಯಾಪಾರಕ್ಕೆ ಅಂದೋ.
ನಾವು ಬರ್ತೀವಿ ವ್ಯಾಪಾರಕ್ಕೆ ಬರ್ತೀವಿ ಅಂತ ಫೋನ್ ಮಾಡ್ತೀವಿ, ಆಲ್ರೆಡಿ ಅದು ವ್ಯಾಪಾರ ಆಗೋಗೋದೆ ಫೈನಲ್.
ಫೈನಲ್ಲು ನೀವು ಬಂದ್ರೂ ನಾವು ಅವ್ರಿಗೇನು ಕೊಟ್ಟಿದ್ದೀವಿ ಅದೇ ಬೆಲೆ ಕೊಡೋದು ಅಂತ ಅಂದ್ಬಿಟ್ಟು ರೈಟ್ನು ಹೇಳಿದ್ರು.
ಇಲ್ಲ ರೇಟ್ ಅಂದರೆ ಅವ್ರೇನಂತ ಅಂತಂದ್ರೆ ನೋಡಪ್ಪ ವ್ಯಾಪಾರದಲ್ಲಿ ವ್ಯತ್ಯಾಸ ಇಲ್ಲ, ಆಲ್ರೆಡಿ ಒಂದು ಮನೆ ಸೇಲ್ ಆಗಿಬಿಟ್ಟದೆ, ಅದೇ ವ್ಯಾಪಾರ ಅಷ್ಟೇ ದುಡ್ಡು, ಏನಿದ್ರು ಕೊಡೋದು ತಗೊಳ್ಳೋದು, ಯಾವ ರೀತಿ ತಗೊಳ್ಳೋದು ಯಾವ ರೀತಿ ಕೊಡೋದು ಅನ್ನೋದಷ್ಟು ಮಾತಾಡೋದಾದರೆ ಮಾತ್ರ ಬನ್ನಿ, ಇಲ್ಲ ಮಾತಾಡೋದು ಬರಲೇಬೇಡಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಯ್ತಲ್ಲಪ್ಪ ಇನ್ನೇನು ಮಾಡೋದು.
ಆಮೇಲೂ ಕುತ್ಕೊಂಡು ಒಂದು ಬೈಂಡು ಪೆನ್ ಹಿಡ್ಕೊಂಡು ನಮ್ಮ ಹತ್ರ ಎಷ್ಟು ದುಡ್ಡು ಬರ್ತದೆ, ಎಲ್ಲಿಂದ ತಗೋಬೋದು, ಇನ್ನೇನು ಮಾಡಬೇಕು ಅಂತ ಒಂದು ಅವತ್ತೆಲ್ಲ ಗೊತ್ತು.
ಹ್ಞೂ ಎಸ್
ಏನೇ ಆದರೂ ಒಂದು ರೂಪಾಯಿ ಒಂದು ಸ್ವಲ್ಪ ಅಷ್ಟು ಕಷ್ಟ ಇರುತ್ತೆ.
ಹ್ಞೂ
ಹನ್ನೊಂದು ಹನ್ನೆರಡು ಗಂಟೆ ತನಕನೂ ಪೆನ್ನು ಬೈಂಡ್ ಹಿಡ್ಕೊ ಬರೀ, ಎಲ್ಲಿ ಅನ್ಸೋದು ಎಲ್ಲಿ ಬಿಡೋದು.
ನಾನು ಅಲ್ಲಿ ಆ ಮನೆ ಕೂತ್ಕೊಂಡು ಈ ಕಡೆ ಮನೆ ಬರೀತಾರೆ, ಇವ್ರು ಬಂದು ಬರೀ ಬರೀ ಅದನ್ನೇ ಹೇಳೋರು, ನೀವು ಬರೀ ಇದನ್ನೇ ಮಾಡ್ತಾರೆ ಅದು ಮಾಡ್ತಾರೆ.
ಹಾಂ,
ಯಾಕಂದರೆ ಈಗ ನಮ್ಮ ಬಜೆಟ್ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ತದೆ, ಒಂತವೇನಾದ್ರು ಖರ್ಚು ಮಾಡ್ತೀನಿ ಇನ್ನೊಂದು ಹಾಕ್ತೀನಿ ಅಂದರೆ ಇಲ್ಲಂತವು ಕೀಳ್ಬೇಕು ಇನ್ನೊಂತವು ಹಾಕಬೇಕು ಅನ್ನೋನಾಗ ನಾವು ಯೋಚನೆ ಮಾಡಿ
ಸೀರಿಯಸ್ ಆಗಿ ಹೇಳ್ತೀವಿ, ನಮ್ಮ ಕೈಯಲ್ಲಿ ಒಂದು ರೂಪಾಯಿ ದುಡ್ಡಿರಲಿಲ್ಲ. ಇತ್ತೇನ್ರಿ, ಒಂದು ರೂಪಾಯಿ ದುಡ್ಡಿಲ್ಲ.
ಇಲ್ಲ ಖಂಡಿತ ಇಲ್ಲ
ಆದ್ರೂ ಈ ವರ್ಷ ಏನಾದ್ರೂ ಸಾಲ ಮಾಡಿದ್ರು ಪರವಾಗಿಲ್ಲ, ಒಂದು ಕಮಿಟ್ಮೆಂಟ್ ಅಂತ ಮಾಡಲೇಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ವಿ.
ಏನಾರು ಮಾಡ ಡಿಸೈಡ್ ಆಗಿತ್ತು. ಮನೆ ಕಟ್ಟೋದು ಅಂತ ತಗೊಂಡಿದ್ನಲ್ಲ, ಅದು ಒಂದು ಇದು ಒಂದು ಕಾರಣ.
ತಗೊಂಡೇ ಬಿಡೋದ,
ಇವಳು ಹೇಳಿದಲ್ಲ ಒಂದು ಕಾರಣ ಇದು. ಇಷ್ಟೊತ್ತು ವ್ಯಾಪಾರ ಮಾಡಿ ಹಿಂಗೆ ವ್ಯಾಪಾರಕ್ಕೆ ಬಂತು, ಯಾಕೆ ಮನೆ ತಗೊಳ್ಳೋಕೆ ಅಂತಲೇ ತಿರ್ಗಾ ಫರ್ಮ್ ಡಿಸಿಷನ್ ಯಾಕೆ ಮಾಡಿಕೊಂಡು ಅಂತ ಹೇಳಿದ್ರೆ, ಈಗ ಮೈಸೂರಲ್ಲಿ ಈಗ ನಮ್ಮ ಬಜೆಟ್ಗೆ ನಲವತ್ತೈದು ಲಕ್ಷ ಅಲ್ಲಿ ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ರೆ ನಾವು ಇನ್ನೂ ಅದನ್ನು ತೀರಿಸಿ ನಾವು ಒಂದು ಸ್ವಲ್ಪ ದುಡ್ಡು ಮಾಡಿಕೊಂಡು ಮತ್ತೆ ಕಟ್ಟಬೇಕು ಅನ್ನೋ ದುಡ್ಡು ಬಜೆಟ್ ಲೆಕ್ಕ ಹಾಕಿದ್ರು ತಿರ್ಗಾ ಐವತ್ತು ಅರವತ್ತು ಲಕ್ಷ ಬೇಕು, ಐವತ್ತು ಲಕ್ಷ ಮಿನಿಮಮ್ ಬೇಕೇ ಬೇಕು.
ಮತ್ತೆ ಕಟ್ಟೋಕ್ಕೆ
ಇಲ್ಲ ಐವತ್ತು ಲಕ್ಷ ಅಲ್ಲಿ ಅರವತ್ತು ಲಕ್ಷ ಹಾಕೊಂಡು ತೊಂಬತ್ತು ಲಕ್ಷ, ಅದು ಇನ್ನು ಆರು ವರ್ಷದ ನಂತರ ಪ್ಲ್ಯಾನ್ ಮಾಡ್ಬೋದು ಅಂತಕ್ಕಂಥದ್ದು ಮಾಡಿದಾಗ ನಮಗಂತೂ ತಲೆ ಕೆಟ್ಟಾಯ್ತು. ಯಾವಾಗ ನಾವು ಮನೆ ಕಟ್ಟೋದು, ಯಾವಾಗ ಮನೆಗೆ ಹೋಗೋದು, ಬರೀ ಬಾಡಿಗೆ ಮನೆಯೇ ಇರೋದು ಅಂತ ಹೇಳಿದಾಗ ನೆಕ್ಸ್ಟ್ ಇಲ್ಲಿ ಈ ಬಜೆಟ್ಗೂ ನೋಡ್ದು.
ಬೇರೆ ಎಷ್ಟು ವರ್ಷ ಬಾಡಿಗೆ ಮನೆಯಲ್ಲೇ ಕಟ್ಕೊಂಡಿರೋದು,
ಯಾಕೆಂದರೆ ನಮ್ಗೆ ಆಲ್ರೆಡಿ ವ್ಯಾಪಾರ ಕೂತದ ಮೇಲೆ ಅವ್ರಿಗೆ ಗೊತ್ತಾಗೋಯ್ತಲ್ಲ ನನಗೆ ಈ ಮನೆ ಇಷ್ಟಕ್ಕೆ ಬರ್ತದೆ ಅನ್ನೋದು ಒಂದು ಗೊತ್ತಾಯಿತು. ನೆಕ್ಸ್ಟು ಅಲ್ಲಿ ಇರುವಾಲದಲ್ಲಿ ನಾನು ಏನು ವ್ಯಾಪಾರ ಮಾಡಿದ್ದೆ ಆ ಸೈಟು, ಆ ಸೈಟ್ಗೂ ಇದಕ್ಕೂ ಏನಿನ್ನ ಹದಿನೆಂಟು ಲಕ್ಷ ಡಿಫ್ರೆನ್ಸ್ ಗೊತ್ತಾಯಿತು. ನಾವು ಅದಕ್ಕೇ ಡಿಸೈಡ್ ಮಾಡೋದು, ಹೆಂಗಿದ್ರು ಇಳಿಯೋ ಚಳಿಯೋ ಮಳೆಯೋ ಗಾಳಿಯೋ ಅತಗೆ ಇನ್ನು ಈ ಮಾಡೋದೇ ಮಾಡ್ತೇವೆ, ಇನ್ನೊಂದು ಹದಿನೈದು ಇಪ್ಪತ್ತು ಲಕ್ಷ ಜಾಸ್ತಿ ಯಾರು ಸಿಕ್ಕಿಲ್ಲ, ನಮ್ಮ ಮನೆ ಕಟ್ಟೋ ಸವಾಸಕ್ಕೆ ಹೋಗೋದು ಬೇಡ, ಮನೆ ತಗೊಂಡೇ ಬಿಡೋಣ, ಇನ್ನು ಮನೆ ಕಟ್ಟೋ ರಿಸ್ಕ್ ಇರಲ್ಲ.
ತಗೊಂಡೇ ಬಿಡೋದ, ರಿಸ್ಕ್ ಆದರೂ ಪರವಾಗಿಲ್ಲ.
ಲೈಫಲ್ಲಿ ಏನೋ ಒಂದು ಗೋಲ್ ಇರುತ್ತೆ, ಈಗ ಮದುವೆ ಆಗೋದು ಹೆಂಗೆ ಅಂತ ಹೇಳಿದ್ರೆ ಹಂಗೆ ಒಂದು ಮನೆ ಕಟ್ಟಬೇಕು ಅನ್ನೋದು ಒಬ್ಬ ವ್ಯಕ್ತಿಯ, ಅದರಲ್ಲೂ ಸಾಮಾನ್ಯ ವ್ಯಕ್ತಿಯ ಬಹುದೊಡ್ಡ ಕನಸು ಇದು. ಹಾಗಾಗಿ ಆ ಕನಸು ಈಡೇರ್ತದಲ್ಲ ಅನ್ನೋದು ನಮಗೆ ಬಂತು.
ಆಮೇಲೆ ನಮಗೆ ಯಾವುದು ಇನ್ಕಮ್ ಸೋರ್ಸು ಎಕ್ಸ್ಟ್ರಾ ಏನೂ ಇಲ್ಲ, ಯಾವುದು ಸೋರ್ಸ್ ಇಲ್ಲ.
ಎಕ್ಸ್ಟ್ರಾ ಸೋರ್ಸ್ ಇಲ್ಲ, ಯಾರು ಕೊಡೋರು ಇಲ್ಲ, ಇಸ್ಕೊಳ್ಳೋರು ಇಲ್ಲ.
ಹಾಂ, ನಮ್ದಿರೋದು ಒಂದೇ ಜಾಬು. ಅದ್ರ ಮೇಲೆ ಏನಿದ್ರು ಒಂದು ಹಾಸ್ಪಿಟ್ಲ್ ಇರ್ಬೋದು, ಒಂದು ನಮ್ಮ ದಿನ ಪ್ರತಿ ತಿಂಗಳು ಖರ್ಚು ಇರ್ಬೋದು, ಒಂದು ಫಂಕ್ಷನ್ಸ್ ಇರ್ಬೋದು, ನಮ್ಮ ಕಮಿಟ್ಮೆಂಟ್ ಎಲ್ಲದೊಂದರಲ್ಲೇ ಆಗಬೇಕು.
ಹಾಂ, ಪ್ರತಿದ್ನೂ ಅದರಲ್ಲೇ ಮಾಡಬೇಕು.
ಆಮೇಲೆ ಗೊತ್ತಲ್ಲ ಹಿಂದೆ ಆಗಿದ್ದು ಪ್ರಾಬ್ಲಮ್ಸ್ ಎಲ್ಲದರಿಂದ ಇಷ್ಟು ಲೇಟ್ ಆಯಿತು.
ಹ್ಞೂ,
ಇನ್ನೂ ಯಾವಾಗ ತಗೊಳ್ಳೋದು? ಇನ್ನೇನು ಹದಿನೇಳು ವರ್ಷ ಇನ್ನು ಸರ್ವಿಸ್ ಇದೆ, ಇನ್ನೇನು ನೀನು ಹದಿನೆಂಟು ವರ್ಷ ಸರ್ವಿಸ್ ಇದೆ, ನಮ್ಮ ಮಗನೂ ದೊಡ್ಡವನಾಯ್ತು, ನಾವು ಎಜುಕೇಷನು ನೋಡಬೇಕು ಅಂತ ಇಲ್ಲ ತಗೊಳ್ಳೇಬೇಕು ಅಂತ ಡಿಸೈಡ್ ಆಗಿ ವ್ಯಾಪಾರಕ್ಕೆ ಬಂದ್ವಿ.
ಇನ್ನು ಹದಿನೆಂಟು ಕಣೆ. ಹ್ಞೂ, ವ್ಯಾಪಾರಕ್ಕೆ ಬಂದು ಬಟ್ ಅವತ್ತು ಅದೃಷ್ಟ ದುರದೃಷ್ಟ ಕಾಣೆ ಪಕ್ಕದಲ್ಲಿ ನಮಗೆ ತೋರಿಸ್ತಾರೆ, ವ್ಯಾಪಾರ ಕೂತ್ಕೊಳ್ಳೋಕಿಲ್ಲ.
ಇರಲಿಲ್ಲ. ಹಾಂ,
ಯಾಕೆಂದ್ರೆ ಅವ್ರ ಮಗನ್ನ ರಾಮಗುಂಜಿಕೇನೋ ಸೇರಿಸಿದ್ದಾರೆ ಎಜುಕೇಷನ್ಗೆ, ಬಿಡೋಕ್ಕೆ ಅಂತ ಹೋಯ್ತೀನಿ ಅಂತಂದರು.
ಅವ್ರು ಮಾತಾಡಿ ನಾವಿಲ್ಲ ಅಂದ್ರೂ ಪರವಾಗಿಲ್ಲ ಅಂದರು.
ಸರಿ, ನಾವು ಮಾತಾಡಿ ನಾವಿಲ್ಲ ಅಂತ ಹೇಳಿದ್ರು. ಮಾತಾಡಿ ಅವ್ರ ಮನೆ ಕೂತ್ಕೊಂಡು ವ್ಯಾಪಾರ ಮಾಡ್ದು.
ಅವ್ರ ಮನೇಲೇ ಕುತ್ಕೊಂಡು ವ್ಯಾಪಾರಕ್ಕೆ ಹೋದೋ.
ಅವ್ರು ಹೇಳು, ಅವ್ರಿಗೆ ಆಲ್ರೆಡಿ ಅರವತ್ತು ಲಕ್ಷದ ಐದು ಸಾವಿರಕ್ಕೆ ಆಗೋಗಿದೆಯಪ್ಪ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಏನೇನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಮಾತ್ರ ಹೇಳಿದ್ರು.
ಹ್ಞೂ, ಇಲ್ಲ, ಅರವತ್ತು ಲಕ್ಷದ ಐದು ಸಾವಿರ ಈ ಮನೆಗೆ ನಾವಿರೋದು.
ಹಾಂ, ಅರವತ್ತು ಲಕ್ಷದ ಐದು ಸಾವಿರ.
ಐದು ಸಾವಿರ. ಹ್ಞೂ,
ಬಟ್ ಏನೇನಿದೆ ಇದರಲ್ಲಿ ಮನೆಗಳಲ್ಲಿ ಅಂತ ಹೇಳಿದ್ರೆ ಫುಲ್ಲು ಇಂಟೀರಿಯರ್ ಡಿಸೈನ್ ಎಲ್ಲ ಆಗೋಗಿದೆ. ಅಂದರೆ T V, showcase, ವಾರ್ಡ್ರೂಬ್ ಎಲ್ಲ ಆಗಿದೆ.
T V cabinet ಆಗಿದೆ, ಕಿಚನ್ದು ವಾರ್ಡ್ರೂಬ್ಸ್ ಆಗಿದೆ, ಆಮೇಲೆ ಎರಡು ರೂಮ್ ಇದೆ ನಮ್ಮದು, ಎರಡು ರೂಮ್ಗೂ ವಾರ್ಡ್ರೂಬ್ಸ್ ಆಗಿದೆ.
ಎರಡು ರೂಮ್ಗೆ ಹ್ಞೂ
ಆಮೇಲೆ ವಾಕಿನ್ ವಾರ್ಡ್ರೂಬ್ ಅಂತ ಮಾಡಿದ್ದಾರೆ. ಆಮೇಲೆ ಚಿಮ್ಣಿ ಹಾಕ್ಸಿದ್ದಾರೆ, ಆಮೇಲೆ ಸೋಲಾರ್ ಹಾಕ್ಸಿದ್ದಾರೆ, ಆಮೇಲೆ ಒಂದು ಗೀಸರ್ ಹಾಕ್ಸಿದ್ದಾರೆ, ಆಮೇಲೆ ಮೂರು ಕಡೆ ಫ್ಯಾನ್ ಹಾಕ್ಸಿದ್ದಾರೆ, ಒಂದು ಹಾಲು ಎರಡು ರೂಮ್ಗೆ ಫ್ಯಾನ್ ಹಾಕ್ಸಿದ್ದಾರೆ.
ಸೋಲಾರು, ಹ್ಞೂ ಹ್ಞೂ ಹ್ಞೂ
ಇಂಟೀರಿಯರ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ, ಪೇಂಟ್ ಎಲ್ಲ ಎಲ್ಲ ಆಗಿತ್ತು.
ಟೆಂಟ್ ಎಲ್ಲ ಅವ್ರದ್ದೆಲ್ಲ.
ಹ್ಞೂ,
ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ನಾವು ಹ್ಞೂ
ಲೈಟಿಂಗ್ಸ್ ಹಾಕ್ಸ್ಕೊಟ್ಟಿದ್ರು, ಇಷ್ಟೆಲ್ಲ ಹಾಕಿಸ್ಕೊಟ್ಟಿದ್ರು.
ಇಷ್ಟೆಲ್ಲ ಮಾಡಿಸಿದ್ಮೇಲೆ ನಾವು ಬರಬೇಕು ಅಂತ ಇತ್ತು. ನೋಡೋಣ, ಸರಿ ಆಯಿತು ಅಂತ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಶುರು ಮಾಡ್ದೊತ್ತಿಗೆ ವ್ಯಾಪಾರ ಕೂತ್ಕೊಂಡು ಐದು ಸಾವಿರ ರೂಪಾಯಿ.
ಅರವತ್ತು ಲಕ್ಷದ ಐದು ಸಾವಿರ ಮನೆ.
ಹ್ಞೂ,
ಮೆಜರ್ಮೆಂಟ್ ಬಂದು ತರ್ಟಿ ಫಿಫ್ಟಿ, ಮೂವತ್ತು ಐವತ್ತು, ಸಿಂಗಲ್ ಫ್ಲೋರು ಫುಲ್ ಕಟ್ಟಿದ್ದಾರೆ.
ತರ್ಟಿ ಫಿಫ್ಟಿ, ಮೂವತ್ತು ಐವತ್ತು ಫುಲ್ ಕಟ್ಟಿದ್ದಾರೆ. ಸಿಂಗಲ್ ಫ್ಲೋರು, ಹಿಂದ್ಗಡೆ ಹಿಂದೆ ಮೇಲೇನಿಲ್ಲ, ಓನ್ಲಿ ಸಿಂಗಲ್ ಫ್ಲೋರು. ಮೇಲ್ಗಡೆ ಸಿಂಟೆಕ್ಸ್ ಇಡೋಕ್ಕೆ ಎಷ್ಟು ಜಾಗ ಬೇಕು ಅಷ್ಟು ಇಟ್ಟಿದ್ದಾರೆ ಅಷ್ಟೇ. ಮುಂದಿನ ಫ್ಯೂಚರ್ ಬೆಳ್ಕೊಳ್ಳೋಕ್ಕೆ ಕೇಳಿದ್ರೆ ಇನ್ನು ಮೂರು ಫ್ಲೋರ್ ಎತ್ತುವಂಥ ಅವಕಾಶ ಇದೆ ಬೇಕಾದ್ರೆ ಇನ್ ಫ್ಯೂಚರ್ ಎಳ್ಕೊಂಡ್ರೆ.
ಹ್ಞೂ,
ಇಲ್ಲದೆ ಜೊತೆಗೆ ಸಿಂಟೆಕ್ಸ್
ಆಮೇಲೆ ಒಂದು ದೊಡ್ಡದಾಗಿ ಹಾಲ್ ಇದೆ, ಒಂದು ಕಿಚನು, ಕಿಚನ್ ಪಕ್ಕ ಡೈನಿಂಗ್ ಹಾಲು, ಆಮೇಲೆ ಎರಡು ಬೆಡ್ರೂಮ್ ಇದೆ, ಒಂದು ದೇವ್ರ ಮನೆ ಇದೆ, ಒಂದು ರೂಮಲ್ಲಿ ಅಟ್ಯಾಚು ಬಾತ್ರೂಮ್ ಇದೆ.
ಡೈನಿಂಗ್ ಹಾಲ್ ಇದೆ. ಹ್ಞೂ, ಅದನ್ನು ನಿಮಗೆ ಹೋಮ್ ಟೂರ್ ಮಾಡಿ ತೋರಿಸ್ತಾರೆ ಅವರು. ಅದನ್ನು ನೀನು ಹೋಮ್ ಟೂರ್ ಮಾಡಿ ತೋರಿಸು, ಯಾಕೆ ಇದರಲ್ಲೇ ಏನು ಹೇಳೋಕ್ಕಾಗಲ್ಲ.
ಹಾಂ, ಹೋಮ್ ಟೂರ್ ಮಾಡಿದಾಗ ತೋರಿಸ್ತೇನೆ. ಹಾಂ,
ಇಷ್ಟಿದೆ. ಜೊತೆಗೆ ಸಂಪು ದೊಡ್ಡದಿದೆ, ಸುಮಾರು ಹನ್ನೆರಡು ಹದಿಮೂರು ಲ ಸಾವಿರ ಲೀಟ್ರ್ ನೀರು ಹಿಡಿಯೋಂಥ ಸಂಪಿದೆ. ಸಿಂಗಲ್ ಡೋರು, ಹಿಂದ್ಗಡೆಗೆ ಒಂದು ವೆಂಟಿಲೇಟರ್ ಇಟ್ಟಿದ್ದಾರೆ.
ಮೆಟೀರಿಯಲ್ಸು ಅಷ್ಟೇ ಒಳ್ಳೇದು ಯೂಸ್ ಮಾಡಿದ್ದಾರೆ ಎಲ್ಲದಕ್ಕೂ.
ಇನ್ನೆಲ್ಲ ಫುಲ್ಲು ಮುಗಿಸಿದ್ದಾರೆ. ಹೌದು, ನಮಗೂ ಇಷ್ಟ ಆಯ್ತಲ್ಲ, ಇನ್ನೇನು ಮಾಡೋದು. ಇಷ್ಟ ಆದಮೇಲೆ ಕಷ್ಟವಂತ ಒಪ್ಕೊಂಡ್ಮೇಲೆ ಜೊತೆಗೆ ನಮ್ಮದೇ ಆದಂಥ ದೊಡ್ಡ ಆಸೆನೂ ಈಡೇರ್ತದೆ ಅನ್ನೋ ಒಂದು ಉದ್ದೇಶಕ್ಕೆ ಎಸ್ ತಗೊಂಡಿದ್ಬಿಡೋಣ ಅಂಥೇಳಿ
ತಗೊಂಡಿದ್ದಾಯಿತು. ತಗೊಂಡಾದ್ಮೇಲೆ ನೆಕ್ಸ್ಟು ದುಡ್ಡು
ದುಡ್ಡು ಹೊಂದಿಸ್ಬೇಕಲ್ಲಪ್ಪ.
ರಿಜಿಸ್ಟ್ರ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮಾಡ್ಕೊಳ್ಳಿ ಮೊದಲು, ಇದು ಮಾಡ್ಕೋಬೇಕಲ್ಲ, ಅಗ್ರಿಮೆಂಟ್ ಹಾಕ್ಸ್ಕೋಬೇಕಲ್ಲ.
ಏನೋ ಬರ್ಕೊಬಿಟ್ಟಿದ್ದೀವಿ, ಪೆನ್ನು ಬೈಂಡರೆಲ್ಲ ಬರೆದಿದ್ದೀವಿ.
ಬರೀ ಯಾವತ್ತೇ ಹತ್ತೇ ಸಾವಿರ ಹತ್ತು ಸಾವಿರ
ರಿಜಿಸ್ಟರ್ ದುಡ್ಡು ಬೇಕು, ದುಡ್ಡು ಅರೇಂಜ್ ಮಾಡ್ತೀವಿ.
ಹ್ಞೂ
ಯಾವುದೇ ನಮ್ಮಂಥ ಮಿಡಲ್ ಕ್ಲಾಸ್ ಅವರು ಲೋನ್ ಇಲ್ಲದೆ ಯಾವುದೇ ಕಾರಣಕ್ಕೂ ಇಷ್ಟೊಂದು ಫುಲ್ ಕ್ಯಾಶ್ ಇಟ್ಕೊಂಡಂತೂ ಮನೆ ತಗೊಳಕ್ಕೆ ಆಗೋದೇ ಇಲ್ಲ. ಆಗ್ಬೋದೇನೋ, ನಮ್ಮ ಕೈಲಂತೂ ಆಗಲಿಲ್ಲ. ನಾವು ಲೋನ್ಗೆ ಹೋದ್ವಿ.
ಒಂದು ಚೀಟಿ ಒಂದಿತ್ತು ಅಷ್ಟೇ,
ಚೀಟಿ ಅದು ನಾನು ಇವ್ರು ಕೊಟ್ಟಿರೋ ದುಡ್ಡಲ್ಲಿ ಸೇವಿಂಗ್ಸ್ ಮಾಡಿ ಒಂದು ಚೀಟಿ ಹಾಕೊಂಡಿದ್ದೆ ನೋಡಿ, ಹಿಂಗೆ ಎಲ್ಲಿ ಪಾಡಿಲ್ವ ರೀ ಇರೋದು ಹೇಳ್ಬಾರ್ದು.
ಮಾಡಿ ಒಂದು ಚೀಟಿ ಇತ್ತು. ಹ್ಞೂ ಇಲ್ಲ ಅಲ್ವಾ, ಸರಿ ಚೀಟಿ ಇತ್ತು.
ನಾನು ಚೀಟಿ ಹಾಕಿದ್ದೆ,
ಇನ್ಯಾವುದು ಕೈ ಸಾಲ, ಯಾವುದು ಒಂದು ರೂಪಾಯಿ ಸಾಲ ಅಂತ ಏನಿತ್ತಿಲ್ಲ ನಮಗೆ.
ಸಾಲ ಇರಲಿಲ್ಲ, ಚೀಟಿ ಇತ್ತು ಒಂದು ಐದು ಲಕ್ಷ ರೂಪಾಯಿದು.
ಚೀಟಿ ಇತ್ತು ಅಷ್ಟೇ, ಒಂದು ಐದು ಲಕ್ಷ ರೂಪಾಯಿ ಚೀಟಿ. ಐದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಹೋದು ನಾವು ಒಂದು ಐವತ್ತು ಕೇಳಿದ್ದೆ,
ಹ್ಞೂ ಹ್ಞೂ
ಅವರೆಲ್ಲ ಹೋಗಿ ಅತ್ತಗೆ ನಲವತ್ತೇಳು ನಲವತ್ತೆಂಟು ಲಕ್ಷ ಮಾಡಿಕೊಟ್ರು. ಇನ್ನು ರಿಜಿಸ್ಟ್ರೇಷನ್ಗೆ ಇತ್ತೀಚೆಗೆ ನಮ್ಮ ಸಿದ್ದಣ್ಣ ಕೃಪಾ ಕಟಾಕ್ಷ ನೀವು ನೋಡಿರ್ಬೋದು, ಬಿಟ್ಟಿ ಭಾಗ್ಯವನ್ನು ಕೊಟ್ಟ ಕೊಟ್ಟೆ ಈ ಕಡೆ ಕೊಟ್ಟು ಬೇರೆಯವ್ರ ತಾವು ಕಿತ್ಕೊಳ್ಳುವಂಥದ್ದು ಆಯ್ತವೆ. ಅದು ನಿಮಗೆಲ್ಲ ಗೊತ್ತಿರಬೇಕು, ಬುದ್ಧಿವಂತರಾದವ್ರಿಗೆ ಗೊತ್ತಿರ್ತದೆ, ಇಲ್ಲ ನಾವೇನು ಹೇಳೋಕ್ಕಾಗುತ್ತೆ. ಹಾಗಾಗಿ ನಮ್ಮದು ಒಂದು ರಿಜಿಸ್ಟ್ರೇಷನ್ ಕಾಸ್ಟು ಎರಡು ಲಕ್ಷದ ಎಂಬತ್ತು ಸಾವಿರ ಎಲ್ಲ ಮುಗಿಯೋಷ್ಟ್ರೊಳಗೆ ಮೂರು ಲಕ್ಷ ಮುಳಿಸ್ತು ರಿಜಿಸ್ಟ್ರೇಷನ್ನು. ಇನ್ನು ಬ್ಯಾಂಕ್ಗೆ ನಾವು ಪವರ್ ಆಫ್ ಅಟಾರ್ನಿ ಇದು ಬರ್ಕೊಡ್ಬೇಕಲ್ಲ, ಮಾರ್ಟ್ಗೇಜ್ ಮಾಡಿಕೊಡ್ಬೇಕು, ಇದನ್ನೆಲ್ಲ. ಅದ್ರ ಜೊತೆಗೆ ಇದಿಲ್ಲಿ ಮುಗಿದ್ರೆ ಇನ್ನು ಬ್ಯಾಂಕಿಗೊಂದು ಪ್ರೊಸೆಸಿಂಗ್ ಚಾರ್ಜು ಅವಂತೇಳಿ ಅದೊಂದು ಐವತ್ತು ಸಾವಿರ, ಒಟ್ಟಲ್ಲಿ ಮೂರು ಮೂರುವರೆ ಲಕ್ಷ,
ಒಟ್ಟು ಮನೆ ರಿಜಿಸ್ಟ್ರಿಗೆಲ್ಲ ಸೇರಿ ಅರವತ್ತ್ಮೂರುವರೆ ಲಕ್ಷ ಆಯಿತು.
ಅರವತ್ತ್ಮೂರುವರೆ ಲಕ್ಷ ಇದಾಯಿತು ರಿಜಿಸ್ಟ್ರಿಗೆಲ್ಲ.
ಹ್ಞೂ
ಇನ್ನು ಅದಾದಮೇಲೆ ಇಂಟೀರಿಯರು ಬೇಕಲ್ಲಪ್ಪ. ಈಗ ಒಂದು ಮನೆ
ಗೃಹ ಪ್ರವೇಶಕ್ಕೊಂದು ಎಷ್ಟಾಯಿತು?
ಗೃಹ ಪ್ರವೇಶಕ್ಕೆ ಹೆಚ್ಚು ಕಡಿಮೆ ಇನ್ನೊಂದು ಐ ಒಂದು ಎರಡು ಲಕ್ಷ ಖಂಡಿತ, ಎರಡು ಲಕ್ಷ ಒಂದು ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಬರ್ಬಂದು ಬಂದರು ಎರಡು ಲಕ್ಷ
ಎರಡು ಲಕ್ಷ ಆಯಿತು. ನಾವು ಸಿಂಪಲ್ಲಾಗಿ ಏನೋ ಮಾಡಿದ್ದು ಎರಡು ಲಕ್ಷ ಆಯಿತು. ಅರವತ್ತ್ಮೂರುವರೆ ಪ್ಲಸ್ ಎರಡು ಲಕ್ಷ ಅರವತ್ತೈದೂವರೆ ಲಕ್ಷ ಆಯಿತು.
ಅರವತ್ತೈದುವರೆ ಲಕ್ಷ.
ನಾವು ಲೋನ್ ತೊಗೊಂಡಿದ್ದೆಷ್ಟು? ನಲ್ವತ್ತೇಳು ಲಕ್ಷ.
ಹ್ಞೂ
ಈಗ ಆಲ್ರೆಡಿ ಆಗಿರೋದು ಇದು ಅರವತ್ತೈದುವರೆ ಲಕ್ಷ ಆಯಿತು.
ತಾವು ಹ್ಞೂ
ಆಮೇಲೆ ಮನೆಗೆ ನಾವು ಮನೇಲಿ ಫಸ್ಟ್ ಇದ್ದಾಗ ಇರಬೇಕಾಗಿರೋ ಮನೆಯಲ್ಲೆಲ್ಲ ಚಿಕ್ಕ ಟಿ ವಿ ಇಟ್ಕೊಂಡಿದ್ದು, ಟಿ ವಿ ಇರಲಿಲ್ಲ,
ಟಿ ವಿ ಅಂತಲ್ಲ, ನಾವು ಮನೆ ತಗೊಳಕ್ಕೆ ನಾವೇ ಶಿಫ್ಟ್ ಮಾಡ್ಬೇಕಾದ್ರೆ ಈಗ ಗೊತ್ತಿರ್ಬೇಕು, ಬಾಡಿಗೆ ಮನೇಲಿ ಹೋಗೋಕೆ ಗೊತ್ತಿರ್ತದೆ ಅವ್ರಿಗೆ.
ಏನು ತಗೊಂಡಿರ್ಲಿಲ್ಲ. ಯಾಕಂದರೆ ಶಿಫ್ಟ್ ಮಾಡಬೇಕಾದ್ರೆ ಹಾಂ ಸುಮಾರು ಓಡಾಡಬೇಕಾದ್ರೇ ಡ್ಯಾಮೇಜ್ ಆಗಿಬಿಡುತ್ತೆ.
ಶಿಫ್ಟಿಂಗ್ ಅನ್ನೋದು ತುಂಬ ಹಾಂ, ನಾವು ಎಲ್ಲೆಲ್ಲಿ ಓಡಾಡಿದೀವಿ ಅಂತ ಒಂದು ವೀಡಿಯೋ ಮಾಡ್ತೀನಿ ನೋಡಿ ನಿಮಗೆ.
ಹಾಂ, ಸುಮಾರಷ್ಟು ಕಡೆ ಸುತ್ತಿದ್ದೀವಿ
ಎಷ್ಟು ಬಾಡಿಗೆ ಮನೆಗಳ ಹೆಚ್ಚು ಕಮ್ಮಿ ಹದಿನಾಲ್ಕರಿಂದ ಹದಿನೈದು ಬರ ಬಾಡಿಗೆ ಮನೆ ನಾವು ನೋಡಿರೋದು ಹದಿನಾಲ್ಕು ವರ್ಷದಲ್ಲಿ.
ನಾವು ಮದುವೆ ಹದಿನಾಲ್ಕು ವರ್ಷದಲ್ಲಿ.
ಅಂದರೆ ಇಲ್ಲ, ಅಂದರೆ ಮದುವೆ ಆಗೋಕ್ಕಿಂತ ಮುಂಚೆಯಿಂದನೂ ನಾನು ಮಾಡಿದ್ನಲ್ಲ ಆವಾಗಲಿಂದನೂ ಬಾಡಿಗೆ ಮನೆ ನಾವು ಒಟ್ಟಲ್ಲಿ ಹದಿನೈದು ಹದಿನೈದು ಹದಿನಾಲ್ಕು ಏನೋ ಮನೆ ಇರ್ಬೇಕು ಚೇಂಜ್ ಮಾಡಿರೋದು.
ಹ್ಞೂ
ಬಟ್ ಎಲ್ಲಿ ಚೇಂಜ್ ಮಾಡಿದ್ರು ಕ್ಯಾನಾರದಲ್ಲಿ ಒಂದು ಸಲ ಬಾಡಿಗೆ ಮನೆಯಲ್ಲೂ ಇರ್ತಿಲ್ಲ ನಾವು, ಬೇರೆ ಕಡೆ ಇರ್ತವೆ ಎಲ್ಲ ಇದು, ಬೆಂಗಳೂರಲ್ಲೇ ಇದ್ದೋ, ಬಟ್ ಕ್ಯಾನಾರದಲ್ಲಿ ಇರ್ತಿರ್ಲಿಲ್ಲ.
ಹ್ಞೂ ಕೆನಗರದಲ್ಲಿ ಇರಲಿಲ್ಲ. ಹ್ಞೂ ಕೆನಗರದಲ್ಲಿ ಇರಲಿಲ್ಲ. ಸ್ವಂತ ಮನೆಗೆ ಬಂದು
ಸ್ವಂತ ಮನೆಗೆ ಅಂತ ಕೊನೆಗೆ ಕ್ಯಾನಾರಕ್ಕೆ ಬಂದಿದ್ದೀವಿ.
ಅರವತ್ತಾರೂವರೆ ಲಕ್ಷ ಅರವತ್ತೈದೂವರೆ ಲಕ್ಷ ಆಯಿತು.
ಇನ್ನು
ಆಮೇಲೆ ಇವಾಗ ಟಿ ವಿ, ಫ್ರಿಡ್ಜು, ಆಮೇಲೆ ಇನ್ನೂ ಯಾವ ಲೈಟಿಂಗ್ಸ್ ಅವು ಅಂತ ಇಂಟೀರಿಯರ್ಸ್ ಅಂತ ಒಂದು ನಾಲ್ಕು ಲಕ್ಷ ಆಯ್ತು. ಲೈನ್ ಮಂಚ ಅಂದ್ಕೊಂಡು ಒಂದು ನಾಲ್ಕು ಲಕ್ಷ ಆಯಿತು.
ಫ್ರಿಡ್ಜು, ಟಿ ವಿ, ಆಮೇಲೆ ಮಂಚ, ಮಂಚದ ಬೆಡ್ಡು, ಆಮೇಲೆ ಒಂದು ಸ್ಟಡಿ ಟೇಬಲ್ಲು,
ಅದನ್ನೆಲ್ಲ ಹೋಮ್ ಟೂರ್ ಮಾಡಿದಾಗ ತೋರಿಸ್ತೀನಿ.
ಹೋಮ್ ಟೂರ್ ಮಾಡಿದಾಗ ಇವ್ರು ತೋರ್ಸ್ಕ.
ನಾಲ್ಕು ಲಕ್ಷ ಅಲ್ಲಿಗೆ ಅರವತ್ತಾರು ಲಕ್ಷ ಪ್ಲಸ್ ನಾಲ್ಕು ಲಕ್ಷ ಎಪ್ಪತ್ತು ಲಕ್ಷ ಟೋಟಲ್ ಆಗಿದೆ.
ಒಂದು ರೂಪಾಯಿ ಒಂದು ಚೀಟಿ ಐದು ಲಕ್ಷದಲ್ಲಿ
ಐದು ಲಕ್ಷ ರೂಪಾಯಿ ಚೀಟಿನಲ್ಲಿ ಎಪ್ಪತ್ತು ಲಕ್ಷ ಜೋಡಿಸಿ ಮನೆ ಮಾಡಿದೀವಿ.
ಸಾಲ ಜೋಡಿಸಿ ಬಟ್ ಮುಂದೆ ಎಷ್ಟು ಕಷ್ಟ ಆಯ್ತದೆ ಅಂತ ಗೊತ್ತಿಲ್ಲ.
ರಿಸ್ಕ್ ತಗೊಳ್ಳೇಬೇಕು ಕಮಿಟ್ಮೆಂಟ್ ಅಂತ ಮಾಡಿದ್ಮೇಲೆ
ಬಟ್ ಈಗ ಸೆವೆನ್ ಪೇ ಇಲ್ಲ ಇಲ್ಲ ಸೆವೆನ್ ಪೇ ಆದಮೇಲೆ ಒಂದು ಲೆವೆಲಿಗೆ ಬರ್ತದೆ ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಎರಡು ವರ್ಷ ಮೂರು ವರ್ಷ ನಾವು ಕಷ್ಟ ತುಂಬಾ ಕಷ್ಟ ಆಯ್ತದೆ. ಏನು ಮಾಡೋಕ್ಕಾಗಲ್ಲ, ಇಷ್ಟಪಟ್ಟಿದ್ದನ್ನ ತಗೊಂಡ್ಮೇಲೆ ಅದನ್ನು ಒಪ್ಕೊಳ್ಳೋ ರಿಸ್ಕನ್ನ ಒಪ್ಕೊಂಡು.
ರಿಸ್ಕ್ ತಗೊಳ್ಳೇಬೇಕು.
ಹೆಂಗೆ ಗೊತ್ತಾ ಫ್ರೆಂಡ್ಸ್, ನಾವೇನೇ ತಗೊಂಡ್ರು ಕೊನೆಗೆ ಇಂಟೀರಿಯರು ಮಾಡಿ ಎಲ್ಲನೂ ಏಯ್ ನಮ್ಮ ಸೋಫಾ ಏಯ್ ಸೋಫಾ ಮೇಲೆ ಕೂತ್ಕೊಬೇಡಿ.
ಇಲ್ಲ, ನಾನು ನಾನು ಏನು ಹೇಳ್ತೀನಿ ಗೊತ್ತಾ, ಇವ್ರು ಬಂದು ಬಂದು
ಅಲ್ಲ ಏನು ಸುಸ್ತಾಗಿರ್ತವೆ ಒಂದೊಂದ್ಸರಿ ಕೂತ್ಕೊಂಡು ಕಾಲಿಟ್ಬಿಟ್ರೆ ಸಾಕು. ಅರವತ್ತು ಲಕ್ಷದ ಮನೆ ಲೆಕ್ಕಕ್ಕೆ ಒಳಗೆ ನಲ್ವತ್ತು ಸಾವಿರ ಸೋಫಾ ಮೇಲೆ ಕಾಲಿಟ್ಬಿಟ್ರೆ ನಾ ತೊಡ್ರದು
ಅಲ್ಲ, ಏನ್ ಗೊತ್ತಾ, ಸೋಫಾ ಕುತ್ಕೊಳ್ಳೋಕಿರೋದು ಮಂಚದ ಮಂಚ ಅಂದ್ರೆ ಮಂಚ ಮಲ್ಕೋಬೇಕು, ಊಟ ಟೇಬಲ್ ಅಂದ್ರೆ ಊಟ ಮಾಡ್ಬೇಕು, ಸ್ಟಡಿ ಟೇಬಲ್ ಅಂದ್ರೆ ಅಲ್ಲಿ ಓದ್ಬೇಕು, ಅಡಿಗೆ ಮನೆ ಅಂದ್ರೆ ಅಲ್ಲಿ ಅಡಿಗೆ ಮಾಡ್ಬೇಕು ತಾನೆ.
ಏ ಅಡುಗೆ ಮನೆ.
ಇವ್ರು ಹೆಂಗೆ ಗೊತ್ತಾ, ಊಟ ಊಟ ಟೈಮಲ್ಲಿ ತಿಂಡಿ ಟೈಮಲ್ಲಿ ಒಂದು ನಿಮಿಷ ಹೇಳ್ತೀನಿ, ತಿಂಡಿ ಟೈಮ್ ಊಟ ಟೈಮಲ್ಲಿ ಬಂದು ಸೋಫಾ ಮೇಲೆ ಕುತ್ಕೊಂಡು ತಿಂತಾರೆ, ಓದನಾಗ ಬರ್ತಾರೆ ಸೋಫಾ ಮೇಲೆ ಓದ್ತಾರೆ, ಮಲ್ಕೋಬೇಕು ಅಂದ್ರೆ ಇಲ್ಲೇ ಓದ್ತಾರೆ.
ಓಕೆ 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 ಕಣವ, ಆಯಿತು ಒಪ್ಕೊಬಿಡ್ತೀವಿ. ಹ್ಞೂ ಹ್ಞೂ
ಮಂಚ ಯಾಕೆ ಬೇಕಿತ್ತು, ರೂಮ್ ಯಾಕೆ ಬೇಕಿತ್ತು ಅನ್ನೋದು ನನ್ನ ಪ್ರಶ್ನೆ. ಯಾ ಯಾವ್ಯಾವ ವಸ್ತುನ ಎಲ್ಲೆಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಯೂಸ್ ಮಾಡ್ಬೇಕು ಅನ್ನೋದು ನನ್ನ ಆಸೆ.
ನಮ್ಮ ಮುಂದೆ ಟಿ ವಿ ಇರಕ್ಕಿಲ್ವಾ?
ಇವ್ರು ಹಂಗಲ್ಲ, ಅಲ್ಲಲ್ಲೇ ಬಂದು ಇದು ಮಾಡ್ತಾರೆ. ಅದಕ್ಕೆ ಹೇಳ್ತೀನಿ, ಅದನ್ನ ಹೇಳ್ತಿದ್ದಾರೆ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಹೆಚ್ಚು ಕಮ್ಮಿ ಇಷ್ಟಾಗಿದೆ. ಇನ್ನು ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ಲೋನ್ ಹಾಕ್ಸಿವಿ.
ಲೋನ್ ಹಾಕ್ಸಿದೀವಿ.
ಲೋನು ಜೊತೆಗೆ ಈಗ ಕೆ ಜೆ ಡಿ ಲೋನು ಮಾಡಿಸಿದ್ದೀನಿ.
ತಿಂಗ್ ತಿಂಗ್ಳಿಗೆ ಎಷ್ಟು ಕಟ್ಟಾಗ್ತಿದೆ ರೀ?
ಆ ಕೆ ಜೆ ಡಿ ಲೋನು ಹದಿಮೂರು ಅರವತ್ತು ಸಾವಿರ ರೂಪಾಯಿ ಲೋನ್ಗೆ.
ಹಾಂ, ಲೋನ್ಗಾಗೆ ಹೋಗ್ತಿದೆ
ಆಗ ಐದು ಸಾವಿರ ರೂಪಾಯಿ ಬಾಡಿಗೆ ಮನೇಲಿದ್ದು ಈಗ ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಸ್ವಂತ ಮನೇಲಿ ಇದ್ದೀವಿ.
ಸರ್, ಇದ್ದೀವಿ ಅಷ್ಟೆ.
ಇಷ್ಟೇ ಡಿಫ್ರೆನ್ಸ್.
ಹಾಗೆ ಏನಪ್ಪ ಅಂದ್ರೆ ಐದು ಸಾವಿರ ವೇಸ್ಟ್ ಆಯ್ತಿತ್ತು ಮನೇಲಿ ಇದ್ದು, ಈಗ ಅರವತ್ತು ಸಾವಿರ ಕೊಟ್ಟರು ನಮ್ಮ ಸ್ವಂತ ಅಂತ ಆಗಿದೆ,
ಹ್ಞೂ ಹೆಚ್ಚು ಕಮ್ಮಿ ಹದಿನಾಲ್ಕು ಮನೆಗಳಲ್ಲಿ ಹೆಚ್ಚು ಕಮ್ಮಿ ಒಂಬತ್ತರಿಂದ ಒಂಬತ್ತುವರೆ ಲಕ್ಷ, ಹೆಚ್ಚು ಕಮ್ಮಿ ಒಂಬತ್ತಂತ ಹತ್ತು ಲಕ್ಷ ಬಾಡಿಗೆ ಕಟ್ಟಿವಿ.
ಕಟ್ಟಿದ್ದೀವಿ ಈಗ ಅಂತ ಆಗಿದೆ.
ಹ್ಞೂ ಇಷ್ಟ ಆಯಿತು.
ಇದಾಗಿತ್ತು. ಆಮೇಲೆ ವಾಲ್ ಪೇಪರ್ ಕೇಳಿದ್ರು ಒಬ್ರು, ವಾಲ್ ಪೇಪರು ಅವರೇ ಹಾಕೊಟ್ಟಿದ್ದು, ವಾಲ್ ಪೇಪರು ಪೇಂಟು ಎಲ್ಲ ಅವರೇ ಮಾಡಿಸ್ಕೊಟ್ಟಿದ್ದು.
ವಾಲ್ ಪೇಪರ್ನ ಇನ್ನೊಂದು ದಿನ ಹಾಕ ಆ ವಾಲ್ ಪೇಪರ್ ಅವರೇ ಹಾಕ್ಕೊಟ್ರು.
ಆಲ್ಮೋಸ್ಟ್ ಎಲ್ಲ ಮಾಡಿಸಿದ್ದಾರೆ ಮನೆಗೆ ಅಂತ ನಾವು ಸಪ್ರೇಟಾಗಿ ಏನು ಮಾಡಿಸಿಲ್ಲ,
ನಾವು ಇಲ್ಲ ಇಲ್ಲ ಸಣ್ಣ ಪುಟ್ಟದ್ದು ಅದ್ರ ಬಗ್ಗೆ ಅವ್ರು ಯೋಚನೆ ಮಾಡಲ್ಲ. ಈಗ ನೀರು ಮುಂದೆ ಬಾಗಿಲು ಹೋಯ್ತದೆ ಬ್ಯಾಡಿ, ಅದೊಂದು ಚೇಂಜ್ ಮಾಡಿ ಇದೊಂದು ಪ್ಲ್ಯಾನಲ್ಲಿ ಅಂತ ಹೇಳಿದ್ದೀವಿ, ಅದೊಂದು ಮಾಡ್ಕೊಡ್ತೀವಿ ಅಂತ ಹೇಳಿದರೆ ಅಷ್ಟಾದರೆ ಸಾಕು.
ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇನ್ನೆಲ್ಲವೂ ನೈಂಟಿ ನೈನ್ ಪರ್ಸೆಂಟು.
ಚೆನ್ನಾಗಿದೆ ನಾವು ಅನ್ಕೊಂಡಂಗೆ.
ಯಾಕೆಂದರೆ ನಾವು ಒಪ್ಕೊಂಡು ಇಷ್ಟಪಟ್ಟರು ಮನೆಗಳು ಒಂದು ನಾವು ಒಪ್ಕೋತೀವಿ. ನಾವು ಮನೆ ಕಟ್ಟಿದಾಗಲೂ ಕೆಲವೊಂದು ಡಿಫೆಕ್ಟ್ಗಳು ಬಂದೇ ಬರ್ತವೆ. ಒಟ್ಟಲ್ಲಿ ninety nine percent defect free ಇದು ಮನೆ ಕಟ್ಟಿದರೆ ಪ್ಲ್ಯಾನ್ ಇದೆ ಅವ್ರಿಗೆ. ಯಾಕೆಂದರೆ ಇವು ಒಂದು ಮನೆ ಅಲ್ಲ, ನಾವು ಒಂದು ಮನೆ ಕಟ್ಟಿದಾಗ ಅನ್ನಿಸ್ತದೆ ಅಯ್ಯೋ ಇದೊಂದು ಚೂರು ಚೇಂಜ್ ಮಾಡ್ಬೇಕಾಯ್ತು, ಅದೊಂದು ಚೂರು ಚೇಂಜ್ ಮಾಡ್ಬೇಕಾಯ್ತು ಅಂತ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವ್ರು ಹೆಚ್ಚು ಕಮ್ಮಿ ಇದು ನಂದು ಹದಿನಾರು ಹದಿನೇಳು ಮನೆ ಅಂತ, ಹದಿನೆಂಟನೇ ಮನೆ ಏನೋ ಅಂದರು ನಂದು. ಹಂಗಾಗಿ ಹದಿನೆಂಟು ಮನೆ ಕಟ್ಟವ್ರೆ ಅಂದರೆ ನೀವು ಯೋಚನೆ ಮಾಡಿ, ಪ್ಲ್ಯಾನಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತಾನೆ ಇರ್ತವಲ್ಲ, ಅದನ್ನೆಲ್ಲ ಸರಿ ಮಾಡಿಕೊಂಡು ವಾಸ್ತು ಪ್ರಕಾರನೇ, ವಾಸ್ತು ಏನಿದೆ ವಾಸ್ತು ಪ್ರಕಾರನೇ ಕಟ್ಟಿದ್ದಾರೆ.
ಹ್ಞೂ, ಅದ್ರ ಪ್ರಕಾರ ಕಟ್ಟಿದ್ದಾರೆ.
ನಮ್ಮದು ಈಸ್ಟ್ ಫೇಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ ಮನೆ.
ಮುಂದಿನ ದಿನದಲ್ಲಿ ಹೋಮ್ ಟೂರ್ ಮಾಡ್ತೀನಿ, ಇನ್ನೂ ಹೇಳ್ತಾ ಒಂದಷ್ಟು ಮಾಹಿತಿಗಳ ನಿಮಗೆ ನಮ್ಮ ಮನೆದನ್ನ ತಲುಪಿಸಿದ್ದೀವಿ ಅಂತ ತಿಳ್ಕೊತೀವಿ.
ವಾಸ್ತು ಪ್ರಕಾರನೂ ಎಲ್ಲ ಮುಂದಿನ ದಿನದಲ್ಲಿ ಇವರು ಹೋಮ್ ಟೂರ್ ಮಾಡ್ತಾರಲ್ಲ,
ಪ್ಲೀಸ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ. ನಿಮ್ಗೆ ಯಾವ ಥರದ ಲಾಗ್ ಬೇಕು ಅಂತ ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ, ನಾವು ಆ ಥರದ ಲಾಗ್ ಮಾಡ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ.
ಅಲ್ಲಿವರೆಗೂ ಕಮೆಂಟ್ ಮಾಡಿ. ಹ್ಞೂ
ಅಲ್ಲಿವರೆಗೂ take care, bye bye, love you, bye.
ನಮಸ್ಕಾರ.